SION Kannada ವೀಕ್ಷಕರೇ, ಇವತ್ತಿನ ಸಂಜೆಯ ನೇರ ಪ್ರಸಾರದ ಚರ್ಚೆಗೆ ಸ್ವಾಗತ. ಇವತ್ತು ನಿಮ್ಮ ಮುಂದೆ ನಾವು ಚರ್ಚೆಗೆ ಎತ್ಕೊಳ್ತಾ ಇರ್ತಕ್ಕಂಥ ವಿಷಯ ಏನು ಅಂತಂದ್ರೆ, ರನ್ಯಾ ರಾವ್. ಇದು ಇವತ್ತು ಇಡೀ ದೇಶದಲ್ಲಿ ಧ್ವನಿಸ್ತಾ ಇರ್ತಕ್ಕಂಥ ಹೆಸರು. ಗೋಲ್ಡ್ ಸ್ಮಗ್ಲಿಂಗ್, ಯಾವುದೇ ಬಾಲಿವುಡ್ ಸಿನಿಮಾ ಡಾನ್ ಗಿಂತಲೂ ಕೂಡ ಈ ಲೇಡಿ ಡಾನ್ ಇವತ್ತು ಹೆಸರಾಗಿದ್ದಾರೆ. ಈ ಲೇಡಿ ಡಾನ್ ರನ್ಯಾ ರಾವ್ ಅದು ಒಬ್ಬ ಕರ್ನಾಟಕದ ಒಬ್ಬ ಅತ್ಯಂತ ಪೊಲೀಸ್ ಉನ್ನತ ಅಧಿಕಾರಿಯ ಮಲಮಗಳು. ಈ ಮಲಮಗಳು ಇವತ್ತು ಇಡೀ ಸರ್ಕಾರದ ಮತ್ತು ವಿರೋಧ ಪಕ್ಷದ ನಾಯಕರುಗಳ ಜೊತೆ ನಂಟು ಇಟ್ಕೊಂಡಿದ್ದಾರೆ ಮತ್ತು ಗೋಲ್ಡ್ ಸ್ಮಗ್ಲಿಂಗ್ ಮಾಡ್ತಾ ಇದ್ದಾರೆ. ಸ್ಮಗ್ಲರ್, ಗ್ರೇಟ್ ಸ್ಮಗ್ಲರ್ ಅಂತ ಹೇಳಿ ಇವತ್ತು ವಿಶ್ವದಾದ್ಯಂತ ಈ ಪ್ರಚಾರ ಆಗಿರ್ತಕ್ಕಂಥ ರನ್ಯಾ ರಾವ್ ಪ್ರಕರಣದ ಬಗ್ಗೆ ನಮ್ ಜೊತೆ ಮಾತನಾಡ್ತಾರೆ ಹಿರಿಯ ಪೊಲೀಸ್ ಅಧಿಕಾರಿಗಳಾಗಿದ್ದ, ನಿವೃತ್ತ ಅಧಿಕಾರಿಗಳಾಗಿದ್ದಂತಹ ಉಮೇಶ್ ಸರ್. ಸರ್ ನಮಸ್ಕಾರ ಸರ್.
ನಮಸ್ತೆ. ನಮಸ್ತೆ
ನಮಸ್ತೆ ಸರ್. ಇವತ್ತೀಗಾಗಲೇ ಈ ಪ್ರಕರಣ ಬಹಳಷ್ಟು ದಿನಗಳಾಗಿದೆ, ಆದ್ರೆ ಇನ್ನೂ ಇವತ್ತು ಅವರನ್ನ ಮಾರ್ಚ್ 24 ಕಸ್ಟಡಿ ಕೊಟ್ಟಿದ್ದಾರೆ ನ್ಯಾಯಾಂಗ ಬಂಧನಕ್ಕೆ. ಇದು ಎಲ್ಲೋ ಒಂದ್ ಕಡೆ ಪ್ರಕರಣ ಅಂದ್ರೆ ಎಲ್ಲೋ ವೀಕ್ ಆಗೋಯ್ತು ಅನ್ನಿಸ್ತಾ ಇದೆಯಾ ನಿಮ್ಗೆ?
ನೋಡಿ, ಸಾಮಾನ್ಯವಾಗಿ ಏನಾಗ್ತದೆ ಅಂತಂದ್ರೆ, ಇದು ಕಾಪಿಪೋಸ ಒಳಗಡೆ Conservation of Foreign Exchange Prevention of Smuggling Activities Act ಸಂಬಂಧಪಟ್ಟಂತ ಯಾವುದೇ ಕೇಸ್ ಬಂದ್ರೆ ಅದು ಬಹಳ ಅತ್ಯಂತ ಗಮನ ಸೆಳೀತಕ್ಕಂಥ ಕೇಸ್ಗಳವು. ಯಾಕೆಂದ್ರೆ ಇಂಥ ಕೇಸಸ್ಗಳು ದೇಶದ ಇಡೀ ಆರ್ಥಿಕ ವ್ಯವಸ್ಥೆಯನ್ನು ಬುಡಮೇಲ್ ಮಾಡ್ಬಿಡ್ತವೆ. ನಾವು ಅದನ್ನ ಒಂದು ಕಡವಾಣಕ್ಕೆ ತಗೊಳ್ಳಿಲ್ಲ, ಅದನ್ನ ನಿಯಂತ್ರಣ ಮಾಡ್ಲಿಲ್ಲ ಅಂತಂದ್ರೆ ದೇಶದ ಚಿನ್ನವೇ ನಮ್ಮ ದೇಶದ ಹಣದ ಮಾನದಂಡವಾಗಿ ನಿಂತ್ಕೊಂಡಿರ್ತದೆ ಯಾವುದೇ ದೇಶದ. ಆ ಕಾರಣಕ್ಕೆ ಹೀಗೆ ನಮಗ್ ಗೊತ್ತಾದಂತದ್ದು ಇದು ಒಂದಷ್ಟೇನೆ. ಇದೊಂದು ಮೂಲ, ಒಂದು ಏರ್ಪೋರ್ಟ್ ಇಂದ ಬಹಳ ಸಿಸ್ಟಮೆಟಿಕ್ ಆಗಿ ಪೊಲೀಸ್ ಅನ್ನುವಂತ ಒಂದು ಏನು ಶೇಡ್ ಇರ್ತದಲ್ಲ, ಅದು ಅಂಬ್ರೆಲಾ, ಅದ್ರ ಕೆಳಗಡೆ ನುಗ್ಗಿ ಬರ್ತಕ್ಕಂತ ಒಂದು ಪ್ಲಾನ್ ಮಾಡ್ಕೊಂಡು ಇದನ್ನ ತಗೊಂಡ್ ಬರ್ತಾ ಬಂದು ಇಲ್ಲಿ ನಮ್ಮ ದೇಶಕ್ಕೆ ಸೇರಿಸಿ ಅದರಿಂದ ಆದಾಯ ಗಳಿಸ್ತಕ್ಕಂಥದ್ದು ನನ್ನ ಲೆಕ್ಕದಲ್ಲಿ ಅತ್ಯಂತ ಘೋರ ಅಪರಾಧ. ನೋಡಿ, ಸಾಮಾನ್ಯವಾಗಿ ಏನಾಗ್ತದೆ, ನಮ್ಮ ಈಗ ಇಂಟರ್ನ್ಯಾಷನಲ್ ಮಾರ್ಕೆಟ್ ಅಲ್ಲಿ ಗೋಲ್ಡ್ ತುಂಬಾ ವ್ಯತ್ಯಾಸಗಳಿಲ್ಲ. ಆದ್ರೆ ಒಂದು ಪ್ರತೀತಿ ಏನು ಅಂದ್ರೆ, ದುಬೈನಲ್ಲಿ ಸಿಗ್ತಕ್ಕಂಥ ಚಿನ್ನ ಬಹಳ ಪ್ಯೂರಿಟಿ ಇರುತ್ತೆ, ಮತ್ತೆ ಸರಿಯಾದಂತ ಶುದ್ಧ ಚಿನ್ನ ಇರ್ತದೆ. ಈ ದುಬೈಗೂ ಮತ್ತೆ ಸೌತ್ ಆಫ್ರಿಕನ್ ಕಂಟ್ರಿನಲ್ಲಿ ಸಿಗ್ತಕ್ಕಂಥ ಚಿನ್ನಗಳು ಮಾರಾಟ ಇಲ್ಲ ಆಗ್ತದೆ, ಮತ್ತೆ ಅದು ಬಹಳ ಚೆನ್ನಾಗಿರ್ತದೆ, 24 ಕ್ಯಾರೆಟ್ ಇರ್ತದೆ ಅಂತ ಅನ್ನುವಂಥದ್ರಿಂದ ನಮ್ಮ ಜನ ಸಾಮಾನ್ಯವಾಗಿ ಇಲ್ಲಿಂದ ದುಬೈಗೆ ಹೋಗಿ ಚಿನ್ನಗಳನ್ನ ಪರ್ಚೇಸ್ ಮಾಡಿ ಒಡವೆ ರೂಪಗಳಲ್ಲಿ ತಗೊಂಡ್ ಬರ್ತಾ ಇರ್ತಕ್ಕಂಥ ನಾವು ಬಹಳ ನೋಡಿದೀವಿ. ಅಂದ್ರೆ ಸುಮಾರು ತಗೊಂಡ್ ಬರ್ತಾರೆ, ಪಾಪ ಅವರು ಕೇಳಲ್ಲ. ಏರ್ಪೋರ್ಟ್ ಗಳಲ್ಲೂ 100-150 ಗ್ರಾಮು ಒಡವೆಗಳು, ಚೈನು, ಬಳೆಗಳು ಹಾಕೊಂಡ್ ಬಂದ್ರು ಅವ್ರು ಕೇಳು, ಏನೋ ತಗೊಂಡಿದ್ದಾರೆ ಏನೋ ಪಾಪ ಅವ್ರ ಫ್ಯಾಮಿಲಿಗೆ ಏನೋ ಬೇಕೇನೋ ಅನ್ಕೊಂಡ್ ಹೇಳಿ ನೋಡಿದ್ರೆ ಗೊತ್ತಾಗ್ಬಿಡ್ತದೆ ಇವ್ರು ಯಾರು ಆಸೆ ಚಿನ್ನದವರು ಹೆಣ್ಮಕ್ಳು ಅಂತ ಹೇಳಿ ಅಂತ. ಈಗಲೂ ಸಾಮಾನ್ಯವಾಗಿ ನಾವು ನೋಡ್ತೀವಲ್ಲ, 150 ಗ್ರಾಮ್ ಮೇಲ್ಪಟ್ಟು 100 ಗ್ರಾಮ್ ಮೇಲೆ 150 ಗ್ರಾಮ್ ಮೇಲೆ ಬರ್ತಕ್ಕಂಥವ್ರು ನೋಡಿದೀವಿ ನಾವು.
ಆಭರಣ ರೂಪಗಳೆಲ್ಲ ಹಾಕೊಂಡ್ ಬಂದ್ಬಿಡ್ತಾರೆ. ಮತ್ತೆ ಈ ತರ ಆಭರಣ ರೂಪಗಳೆಲ್ಲ ಹಾಕೊಂಡ್ ಬರ್ತಾರೆ, ತುಂಬಾ ಹಾಕೊಂಡ್ ಬಂದಾಗ ಗೊತ್ತಾಗ್ಬಿಡ್ತದೆ ಇವ್ರು ಎಕ್ಸೀಡ್ ಮಾಡಿದ್ದಾರೆ, ಇವರು ಇದು ಆಭರಣ ರೂಪದಲ್ಲಿ ಬರ್ತಾ ಇರ್ತಕ್ಕಂಥ ಚಿನ್ನ ಅಲ್ಲ ಅಂತ ಹೇಳಿ ಅಂತವ್ರಿಗೆ ಹಿಡಿದು ಕರ್ಕೊಂಡು ಹೋಗ್ಬಿಟ್ಟು ಅದು ಟ್ಯಾಕ್ಸ್ ಆಗ್ತಕ್ಕಂಥದ್ದಿದೆ. ಆದ್ರೆ ನೋಡಿ, ಬಾಡಿನಲ್ಲಿ ಪೇಸ್ಟ್ ಮಾಡ್ಕೊಂಡು ಚಿನ್ನ ತಗೊಂಡ್ ಬರ್ತಾ ಇರ್ತಕ್ಕಂಥದ್ದು, ಈಗ ನಾವೆಲ್ಲ NDPS ನ ಕೊಕೇನ್ ನ ಬೇರೆ ಬೇರೆ ಕಡೆಯಿಂದ ಬೇರೆ ಬೇರೆ ರೂಪಾಂತರಗಳಲ್ಲಿ ತಗೊಂಡ್ ಬರ್ತಾ ಇರ್ತಕ್ಕಂಥದ್ದು ನೋಡ್ತಾ ಇದ್ವಿ ನಾವು. ಚಿನ್ನನೂ ಸಹ ಹಲವಾರು ಬಾರಿ ಇದೇ ತರ ತಗೊಂಡ್ ಬಂದಿರೋದು ನೋಡಿದೀವಿ ನಾವು. ಅಂದ್ರೆ ಒಡವೆ ರೂಪದಲ್ಲಿ ಇಟ್ಕೊಂಡು ಬೇರೆ ಬೇರೆ ಮನುಷ್ಯನ ಅಂಗಗಳೆಲ್ಲ ಹಾಕೊಂಡು ಹೆಣ್ಮಕ್ಳುಗಳು ತಗೊಂಡ್ ಬಂದಿರುವಂತದ್ನ ರಿಕವರಿ ಮಾಡಿರುವಂತದ್ದು. ಬಟ್ 15 ಕೆಜಿ ಚಿನ್ನನ ಬಾಡಿನಲ್ಲಿ ಇಟ್ಟಿಗೆ ರೂಪದಲ್ಲಿ ಕಟ್ಕೊಂಡು ಎತ್ಕೊಂಡ್ ಬರುವಷ್ಟು ಧೈರ್ಯ ಬರುತ್ತೆ. ಅದನ್ನ ನಾನು ಅಲ್ಲಿಂದ ಎಲ್ಲಾ ಈ ಒಂದು ಅಡ್ವಾನ್ಸ್ ಟೆಕ್ನಾಲಜಿನಲ್ಲೂ ಇಷ್ಟು ಸ್ಕ್ಯಾನಿಂಗ್ ಮುಖಾಂತರ ಹೋದ್ರುನು ನಾನು ತಪ್ಪಿಸ್ಕೊಂಡು ಹೋಗ್ತೀನಿ, ನಾನು ಯಾರು ಹಿಡೀಕ್ ಆಗಲ್ಲ ಅನ್ನೋಂತ ಮನೋಸ್ಥಿತಿಯವ್ರು ಇನ್ನೂ ಇದಾರಲ್ಲ ಅಂತ ಅನ್ನೋಂಥದ್ಕೆ ಭಯ ಆಗುತ್ತೆ ನಮ್ಗೆ ನಿಜವಾಗ್ಲೂ. ಯಾಕೆಂದ್ರೆ ನಾವು 100 ಸಾರಿ ನೋಡ್ತೀವಿ, ಯಾವ್ದಾರ ಒಂದ್ ಸೂಟ್ ಕೇಸ್ ಏನಾದ್ರು ತಗೊಂಡ್ ಹೋಗ್ಬೇಕಾದಂತ ಸಮಯದಲ್ಲಿ ನಾವುಗಳು ಖಾಲಿ ಸೂಟ್ ಕೇಸ್ ನ ಬಟ್ಟೆ ಹಾಕೊಂಡು ಏರ್ಪೋರ್ಟ್ ಪಾಸ್ ಆಗ್ಬೇಕಾದ್ರೆ ನಮ್ಮ ಹತ್ರ ಎಲ್ಲ ವೆಪನ್ಗಳಿರ್ತವೆ. ಮನೇಲೆಲ್ಲ ನಾವೆಲ್ಲ ಲೈಸೆನ್ಸ್ ವೆಪನ್ ದಾರರುಗಳು ನಾವು. ಅಲ್ಲೇ ಯಾವ್ದ್ರಲ್ಲಾರ ಇಟ್ಬಿಟ್ಟು ಒಂದ್ ಗುಂಡು ಗಿಂಡು ಏನಾರ ಒಳಗ್ ಉಳ್ಕೊಬಿಟ್ಟ ತಪ್ಪ, ನಮ್ ಲೈಸೆನ್ಸ್ ಅದು ಅದು ಉಳ್ಕೊಬಿಟ್ಟು ಇನ್ನು ರಾಮಾಯಣ ಸುಮ್ಮನೆ ಅಲ್ಲಿ ಅದಕ್ಕೆಲ್ಲ ಉತ್ತರ ಕೊಡೋದು, ಸಿಕ್ಕಾಕೊಂಡ್ರೆ ಇವೆಲ್ಲ ಅಂದ್ಬಿಟ್ಟು 10 ಸಾರಿ ನೋಡಿ ಹುಡುಕಿ ಎಲ್ಲ ಮಾಡಿ ಮಾಡ್ತೀವಿ ನಾವು. ಆದ್ರೂನು ಇಷ್ಟೊಂದು ಚಿನ್ನನ ಬಾಡಿಗೆ ತಗೊಂಡು ಒಂದು ಅಂಬ್ರೆಲಾ, ಪೊಲೀಸ್ ಅಂಬ್ರೆಲಾ ಅನ್ನುವಂತ ಒಂದು ಇದನ್ನ ಬಳಸ್ಕೊಂಡು ತಗೊಂಡ್ ಬರ್ತಕ್ಕಂಥದ್ದು ಇದೆಯಲ್ಲ, ನನ್ನ ಲೆಕ್ಕದಲ್ಲಿ ಇದು ಮಹಾನ್ ಅಪರಾಧ. ಇದು ಅದು ಯಾರದೇ ಮಗಳಾಗಿರ್ಲಿ ಏನೇ ಆಗಿರ್ಲಿ, ನಾವು ಅವರು ಅದೇ ಇರ್ತಕ್ಕಂಥ ಅಧಿಕಾರಿಯವರಂತೂ ಬಹಳ ಒಳ್ಳೆಯವರು. ಯಾಕೆಂತಂದ್ರೆ ಅದ್ರಲ್ಲಿ ಎರಡು ಮಾತಿಲ್ಲ, ಅವ್ರ ಕೆಲಸ ಪೊಲೀಸ್ ಕೆಲಸನ ನಾವೆಲ್ಲ ಹತ್ತಿರದಿಂದ ನೋಡಿರ್ತಕ್ಕಂಥವ್ ನಾವು. ಆ ಕಾರಣಕ್ಕೆ ಇವಳು ಯಾರೋ ಈ ತರ ಮನೆಯಿಂದ ಸಿಡಿದು ಬಂದವಳು, ಮದುವೆ ಮಾಡ್ಕೊಂಡು ಎಲ್ಲೋ ಇದ್ದಂತವಳು, ಈ ತರ ಒಂದು ರೂಪಾಂತರವಾಗಿ ಹೊರ ಬಂದ್ಬಿಟ್ಟು ಈ ಒಂದು ಶೇಡಲ್ಲಿ ಈ ತರ ಕೆಲಸ ಮಾಡ್ಬಿಟ್ಟಾಗ ಎಂತವ್ರಿಗೂ, ಎಂತ ಪೊಲೀಸ್ ಅಧಿಕಾರಿ, ಯಾರೇ ಸರ್ಕಾರಿ ಅಧಿಕಾರಿಗಳ ಮಕ್ಕಳಿಗಾಗಲಿ ಎದೆ ಒಡೆದೋಗ್ಬಿಡ್ತದೆ, ತಪ್ಪದು. ಅದೇ ಕಾರಣಾಂತರಕ್ಕೂ ಇಂಥ ಕೆಲಸಗಳನ್ನ ಮಾಡಕ್ ಹೋಗ್ಬಾರ್ದು. ಸಾಮಾನ್ಯವಾಗಿ ನಾವು ಹಿಂದೆ ನೋಡಿದೀವಿ ನೋಡಿ, ಹಾಜಿ ಮಸ್ತಾನ್ ಕಾಲದಿಂದ ನೋಡ್ಕೊಂಡ್ ಬಂದಿದೀವಿ. ಅವಾಗ ಬಹಳ ಗೋಲ್ಡ್ಗಳು ನಮ್ ದೇಶ ಬೇರೆ ದೇಶಗಳಿಗೆ ವ್ಯತ್ಯಾಸ ಇರ್ತಾ ಇತ್ತು. ಈಗ ಇಂಟರ್ನ್ಯಾಷನಲ್ ಮಾರ್ಕೆಟ್ ಆಗ್ಬಿಟ್ಟಿಂದ ಗೋಲ್ಡ್ಗಳು ಬಹಳ ಬಹಳ ತುಂಬಾ ಏನಿಲ್ಲ, ಒಂದ್ 5-10 ರೂಪಾಯೋ 8 ರೂಪಾಯಿ ಅಷ್ಟೇ ವ್ಯತ್ಯಾಸ ಇರ್ತದೆ.
ಅದೇ ಅದೇ ಹೌದು
ಬಟ್ ಯಾಕೆ ಈ ಗೋಲ್ಡ್ ನ ಈ ರೂಪದಲ್ಲಿ ತಗೊಬರ್ತಾರೆ ಅವರು ಅಂತಂದ್ರೆ, that is a gold money ಹವಾಲ ಅಂತ ಕರಿತೀವಿ ನಾವ್ ಇದನ್ನ. ಅಂದ್ರೆ ದುಡ್ಡನ್ನ ಅಲ್ಲಿಂದ 15 ಕೋಟಿನ ಇಲ್ಲಿ ಕೊಡಕ್ ಆಗುದಿಲ್ಲ, ಟ್ರಾನ್ಸ್ಫರ್ ಮಾಡೋಕ್ ಆಗುದಿಲ್ಲ. ಈಗಿನ ಫಾರಿನ್ ಎಕ್ಸ್ಚೇಂಜ್ ಸಂಬಂಧಪಟ್ಟ ಹಾಗೆ ದುಡ್ಡು ತಗೋಬೇಕಾದ್ರೂ ಲೆಕ್ಕ ಕೊಡ್ಬೇಕು, ಆಮೇಲೆ ಅಲ್ಲಿ ಕಳಿಸಿದವರು ಸಹ ಲೆಕ್ಕ ಕೊಡಬೇಕು. ಯಾಕೆಂದ್ರೆ ಬಹಳ ಸಿಸ್ಟಮೆಟಿಕ್ ದಾಖಲಾತಿಗಳು ಸಿಕ್ಬಿಡ್ತವೆ. ಆ ಕಾರಣಕ್ಕೆ ಏನಾಗ್ತಾ ಇದೆ, ಮನಿ ತಗೊಂಡು ಹೋಗಿ ದುಡ್ಡನ್ನ ನಾವು ಕ್ಯಾರಿ ಮಾಡೋಕ್ ಆಗುದಿಲ್ಲ 15 ಕೋಟಿನ ಇದೆ. ಆದ್ರೆ ಇದನ್ನ ಬಾಡಿನಲ್ಲಿ ಸಿಗಿಸ್ಕೊಂಡು ತಗೊಬಂದ್ಬಿಟ್ಟು ಇಲ್ಲಿ ಈಸಿಯಾಗಿ ಕನ್ವರ್ಟ್ ಮಾಡ್ಕೊಬಿಡ್ಬೋದಲ್ಲ ನೋಟ್ ಆಗಿ.
ಹ್ಮ್ ಹ್ಮ್
ಇಲ್ಲಿ ಅದನ್ನ ಬಹಳ ಸುಲಭಕ್ಕೆ ನೋಟ್ ಆಗಿ ಕನ್ವರ್ಟ್ ಮಾಡ್ತಕ್ಕಂಥದ್ದಕ್ಕೆ ಸುಲಭ ಇದೆ ನಮ್ಮ ಒಳಗಡೆ ದೇಶಕ್ಕೆ ಒಳಗಡೆ ಬಂದ್ಬಿಟ್ಟಾದ್ಮೇಲೆ.
ಹ್ಮ್
ಆ ಕಾರಣಕ್ಕೆ this is one form of hawala money transactions ಇದು. This is not a gold transaction, this is 15 crore transaction.
ಇದು ಬಹಳ ಅತ್ಯುತ್ತಮ ಮಾಹಿತಿ ಮತ್ತು ಇದು ಯಾವುದೇ ಮಾಹಿತಿ ಮಾಧ್ಯಮದಲ್ಲಿ ಬಂದಿಲ್ಲ ನೀವು ಹೇಳ್ತಾ ಇರೋದು ಇದು.
ಹೌದು ಸರ್, ಯಾಕೆಂದ್ರೆ this is not a gold, this is a total money ಇದು ಆಕ್ಚುಲಿ.
hmm hmm ಹ್ಮ್ ಹ್ಮ್
ಇಲ್ಲಿ ಒಂದು ಬ್ಲಾಕ್ ಮಾರ್ಕೆಟ್ ಅದ್ಕೊಂಡು ಉಟ್ಕೊಂಡಿರ್ತದೆ. ಆ ಬ್ಲಾಕ್ ಮಾರ್ಕೆಟ್ ತಗೊಬಂದ್ ಕೊಟ್ಟಾಗ ಅವ್ರೇನ್ ಮಾಡ್ತಾರೆ, ಅದನ್ನ ಮನಿ ರೂಪದಲ್ಲಿ ಮನಿ ತಗೊಂಡು ಹೊರಟೋಗ್ಬಿಡ್ತಾರೆ ಅಷ್ಟೇ.
ಹ್ಮ್
ಅದನ್ನ ಅವ್ರೇನ್ ಇಟ್ಕೊಳಕ್ ಹೋಗುದಿಲ್ಲ.
ಹ್ಮ್ ಹ್ಮ್
ಆಗ ಅವ್ರಿಗೆ ಬೇಕಾಗಿರ್ತಕ್ಕಂಥದ್ದು she transport in the form of gold the money ಅಷ್ಟೇ, ಇನ್ನೇನಿಲ್ಲ.
ಹ್ಮ್
ಇಲ್ಲಿ ಆ ತರ ಮಾರ್ಕೆಟ್ ಇರೋದ್ರಿಂದ, ಇಲ್ಲಿ ಆ ಗೋಲ್ಡ್ ಬುಲಿಯನ್ಗಳನ್ನ ಕಾಯ್ಕೊಂಡಿರೋದ್ರಿಂದ, ಅದಕ್ಕೋಸ್ಕರನೇ ಇಲ್ಲಿ ಇರುವುದರಿಂದ ಇಂಥವ್ರು ಸುಲಭಕ್ಕೆ ಬರುವಂತದ್ದಾಗಿದೆ.
ಹ್ಮ್ ಹ್ಮ್ ಹ್ಮ್
ಆ ಕಾರಣಕ್ಕೆ ಇಂಥದ್ರ ಬಗ್ಗೆ ಯಾರ್ಯಾರು ಈ ತರ ಗೋಲ್ಡ್ ಇಟ್ಟಿಗೆಗಳನ್ನ, ಬಿಲಿಯನ್ಸ್ ಗಳನ್ನ, ಬುಲಿಯನ್ಗಳನ್ನ ಇಟ್ಕೋತಾರೋ ಅಂತವ್ರಿಗೂ ಬಲಿಯಾಗ್ತಕ್ಕಂಥ ಕೆಲಸನ ಇವರೆಲ್ಲ ಮಾಡ್ಬೇಕಲ್ಲ ಸೆಂಟ್ರಲ್ ಎಕ್ಸೈಸ್ನವರು.
ಹ್ಮ್ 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 ಹ್ಮ್
ಅದನ್ನು ಎಲ್ಲೆಲ್ಲಿ ಯಾವ ಇಷ್ಟಿಷ್ಟು ಇಟ್ಕೊಂಡಿದ್ದಾರೆ, ಇಷ್ಟು ಕೆಜಿಗಳ ಗಟ್ಟಲೆ ಯಾರ್ಯಾರು ಶೇಖರಣೆ ಮಾಡ್ಕೊಂಡಿದ್ದಾರೆ ಇಲ್ಲಿಗಲ್ ಆಗಿ ಚಿನ್ನನ, ಫಾರ್ಮೇಶನ್ ಆಫ್ ಚಿನ್ನ ಹಾಗೆ ಹೀಗೆ ಅನ್ಬಿಟ್ಟು ಅಂತ ನೋಡಿ.
ಹ್ಮ್
ಈಗ ಕೆಲವಷ್ಟು ಸಾವಿರಾರು ನೂರಾರು ಕೆಜಿ ಚಿನ್ನಗಳನ್ನ ಮಾರಾಟ ಮಾಡ್ಬಿಡ್ತಾರೆ ಜನ.
ಹ್ಮ್
ಬಂಗಾರದ ಒಡವೆಗಳನ್ನೆಲ್ಲಾನು ಅಡ ಇಟ್ಟವ್ರು ಆಕ್ಷನ್ ಆಗ್ತಾವ, ಏನಾಗ್ತಾವು ಮತ್ತೆ ನಾವೇನ್ ಬಂಗಾರಕ್ಕೆ ಹೋಗಲ್ಲ.
ಅದೇ ಏನಾಗುತ್ತೆ ಈಗ ನಮ್ಮ ನಮ್ಮ ಒಡವೆನೆ, ನಮ್ಮ ಒಂದು ಒಡವೆನೆ, ನಮ್ಮ ನಮ್ಮ ಕಂಪನಿಯಲ್ಲಿ ಇಟ್ಟಿದ್ದನ್ನೇ ನಮ್ಮ ಬ್ಯಾಂಕು ನಮ್ಗೆ ಹೇಳ್ದೆ ಕೇಳದೆ ಹರಾಜಾಗ್ತದೆ ನಮ್ಗೆ. ಅವ್ರ ಮೇಲೆ ನಾವು ಕೇಸ್ ಹಾಕಿದೀವಿ ನಾವು ಅವ್ರ ಮೇಲೆ ನಾವು.
ಹೌದೌದು ಹೌದು.
ಹಾ
ಈಗ ಆ ತರದ್ದು ನೂರಾರು ಕೆಜಿ ಚಿನ್ನ ನಮ್ಮ ರಾಜ್ಯದಲ್ಲಿ ಅದು ಪ್ರತಿ ದಿವಸ ಹರಾಜಾದಾಗ ಇಟ್ಟಿಗೆ ಆಗುತ್ತೆ.
ಹಾ, ಹರಾಜಾಗಿದ್ದು ಎಲ್ಲೋಗುತ್ತೆ ಸರ್? ಬಹಳ ಒಳ್ಳೆ ಪ್ರಶ್ನೆ. ಬ್ಯಾಂಕ್ನವರು ಹರಾಜಾಕಿದ್ ಗೋಲ್ಡ್ ಯಾರು ತಗೊಂಡ್ರು, ಎಲ್ಲಿ ಹೋದ್ರು, ಯಾವ ದಾಖಲಾತಿಗಳು ಇರೋದಿಲ್ಲ.
ಎಲ್ಲೋಯ್ತು ಅದು ಗೋಲ್ಡ್, ಎಲ್ಲೋ ಹೋಗುತ್ತೆ, ಅದಕ್ಕೆ ಲೆಕ್ಕನೇ ಇಲ್ಲ ಅದಕ್ಕೆ. This is the real problem. ಹರಾಜ್ ಹಾಕಾದ್ಮೇಲೆ ಕರಗಿಸಿದ್ಮೇಲೆ ಚಿನ್ನನ ನೆಕ್ಸ್ಟ್ ಎಲ್ಲಿಗೆ ಹೋಯ್ತದು ಚಿನ್ನ? ಅದು ಆ ಚಿನ್ನ ಯಾವಾಗ 24 ಕ್ಯಾರೆಟ್ ಆಗಿ ಯಾರು ಬಿಸ್ಕೆಟ್ ಆಗಿ ಕನ್ವರ್ಟ್ ಆಗಿ ಹೊಟ್ಟೋಗ್ಬಿಡ್ತದೆ.
ಹ್ಮ್ ಹ್ಮ್
24 ಆಗಿ ಕನ್ವರ್ಟ್ ಆಗಿ ಒಳಗೆ ಹೊಟ್ಟೋಗ್ಬಿಟ್ಟಾದ್ಮೇಲೆ that is also unearthed ಇದದು.
hmm
ಅದೂ ಒಳಗಡೆ ಇನ್ನೊಂದು ಅಂಡರ್ ಎಕಾನಮಿ ಕ್ರಿಯೇಟ್ ಆಗ್ಬಿಟ್ಟು ಅದು ಕೆಲಸ ಮಾಡ್ತಾ ಇರ್ತದೆ.
ಹ್ಮ್
ಅದರಿಂದ ನಮ್ ದೇಶದಲ್ಲಿ, ನಮ್ ದೇಶ ಚಿನ್ನ ಬಹಳ ಅತ್ಯಂತ ಪ್ರಿಯವಾದಂತ ಚಿನ್ನದ ದಾಸ್ತಾನು ಇಟ್ಕೊಳ್ಳುವಂತ, ಚಿನ್ನವನ್ನ ಮನೆಯಲ್ಲಿ ಇಟ್ಕೊಳ್ಳುವಂತ ಒಂದು ಪದ್ಧತಿ ಇದೆ ಬಹಳ.
ಹ್ಮ್ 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 ಹ್ಮ್
ಚಿನ್ನ ಇದೆ ಅಂದ್ರೆ ಅಲ್ಲಿ ಸೆಕ್ಯೂರಿಟಿ, ಹೌದಪ್ಪ ಏನ್ ಕಾರು ಸಹಾಯಕ್ಕೆ ಬರ್ತದೆ ಯಾವಾಗಾದ್ರೂ ಅನ್ನುವಂತ ಮನಸ್ಥಿತಿಲಿ ಇರ್ತಕ್ಕಂಥವ್ರು ನಮ್ ದೇಶದ ಎಲ್ಲಾ ಜನ ಸಹ.
ಹ್ಮ್ ಹ್ಮ್
ಆ ಕಾರಣಕ್ಕೆ ಏನಾಗ್ತದೆ, ದುಡ್ಡೆಲ್ಲ ಈ ತರದ ದುಡ್ಡುಗಳು, ಕಪ್ಪು ಹಣ ಎಲ್ಲ ಅದ್ರಲ್ಲಿ ಹೋಗಿ ಸೇರ್ಕೊಬಿಡ್ತಾ ಇದೆ.
ಹ್ಮ್
ಅದರಿಂದನೇ ದೇಶದ ಎಕಾನಮಿಗಳು ಯಾವ್ದು ಸರಿಯಾಗಿ ಲೆಕ್ಕಕ್ಕೆ ಸಿಗುದಿಲ್ಲ.
Yes sir, yes.
ಒಂದು ಸಾರಿ ಯಾವಾಗ ಇರುತ್ತಲ್ಲ ಡಿಕ್ಲೇರ್ ಮಾಡ್ಬಿಡಿ.
ಇಲ್ಲಿ ಈಗ ಇತ್ತೀಚೆಗೆ ನೀವು ಅಲ್ಲಲ್ಲ, ಇತ್ತೀಚೆಗೆ ನೀವು ಈ ವೈಟ್ ಗೋಲ್ಡ್ ಅಂತ ಮತ್ತೆ ಇನ್ನೊಂದು ಮಣಪುರ್ ಗೋಲ್ಡ್, ಈ ತರ ಎಷ್ಟೋ ಸಂಸ್ಥೆಗಳು ಹುಟ್ಕೊಂಡಿದಾವೆ. ನಿಮ್ ಗೋಲ್ಡ್ ತಂದ್ಕೊಡಿ, ನಿಮ್ ಗೋಲ್ಡ್ ತಂದ್ಕೊಡಿ, ನಾವ್ ಬಿಡಿಸ್ಕೊಡ್ತೀವಿ, ನಾವೇ ಬಿಡಿಸ್ಕೊಂಡು ನಾವೇ ತಗೋತೀವಿ ಅಂತ ಹೇಳಿ ಒಂದು ದೊಡ್ಡ ಬಿಸ್ನೆಸ್ ಮಾಡ್ತೀವಿ.
ಹೌದು ಹೌದು.
ಇವ್ರು ಯಾರು? ಇವ್ರಿಗೆ ಯಾಕೆ ಇಷ್ಟು ಚಿನ್ನ ಬೇಕು?
ನೋಡಿ, ಯಾಕ್ ಬೇಕು ಇವ್ರಿಗೆ?
ಇದು ಎಲ್ಲಿ ಏನ್ ನಡೀತಾ ಇದೆ ಇವ್ರಿಗೆ?
ಹಾ, ಈಗ ಯಾವುದೇ ಆಗ್ಲಿ, ಮಣಪ್ಪುರಂ ಆಗ್ಲಿ, ಮುತ್ತೋಟೆ ಆಗ್ಲಿ, ಏನೇನು ಗೋಲ್ಡ್ಗಳಿದಾವ್ ನೋಡಿ ಇವೆಲ್ಲ.
ಇವರೆಲ್ಲ ಲೈಸೆನ್ಸ್ ಇದೆಯಾ ಇವರಿಗೆ? ಹಾ, ವೈಟ್ ಗೋಲ್ಡ್ ಈಗ ಬಹಳ ಅತಿ ಹೆಚ್ಚು ನಾವು ಫೇಮಸ್ ಆಗ್ಬಿಟ್ಟಿದೆ ಇದು.
ಈ ಗೋಲ್ಡ್ ಬನ್ನಿ ಅಲ್ಲಿ.
ಎಂತ ಕೋಟ್ಯಾಂತರ ರೂಪಾಯಿ ಅಡ್ವರ್ಟೈಸ್ಮೆಂಟ್ ಕೊಡ್ತಾ ಇದ್ರೆ, ನಿಮ್ಮ ಗೋಲ್ಡ್ ಅನ್ನ ಕ್ಷಣ ಮಾತ್ರ ಬಿಡಿಸಿ ನಾವೇ ಪರ್ಚೇಸ್ ಮಾಡ್ತೀವಿ, ನಿಮ್ಗೆ ಈಗ ಮಾರ್ಕೆಟ್ ರೇಟ್ ಕೊಡ್ತೀವಿ ಅಂತ.
ಹೌದು,
ಅಂದ್ರೆ ಇವ್ರಿಗೆ ಮಾರ್ಕೆಟ್ ರೇಟ್ ಕೊಟ್ಟು ಅದನ್ನ ಬಿಡಿಸ್ಕೊಂಡು ಆ ಗೋಲ್ಡ್ ಇಟ್ಕೊಳ್ಳೋದ್ರಿಂದ ಅವ್ರಿಗೆ ಏನ್ ಲಾಭ, ಅವ್ರಿಗೆ ಎಷ್ಟು ಪ್ರಾಫಿಟ್ ಆಗುತ್ತೆ? ಆ ಗೋಲ್ಡ್ ಇಟ್ಕೊಂಡು ಏನ್ ಮಾಡ್ತಾರೆ ಅವರು?
ಆ ಗೋಲ್ಡ್ ಎಲ್ಲಿಗೆ ಹೋಗುತ್ತೆ? ಅದನ್ನ ನೆಕ್ಸ್ಟ್ ಏನ್ ಮಾಡ್ತಾನ? ಗೋಲ್ಡ್ನ ಸರ್ಕಾರಕ್ಕೆ ಮಾರ್ತಾನ?
ಹಾ
ಯಾರಿಗ್ ಮಾರ್ತಾನ ಗೋಲ್ಡ್ನ ಅವನು ತಗೊಂಡವನ ಅದ್ನ?
ಹಾ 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 ಬಹಳ ಬಹಳ ಇದೆಲ್ಲ ಒಂದು ಚಕ್ರವ್ಯೂಹ ಇದ್ದಂಗೆ ಇದೆಯಲ್ಲ ಸರ್, ಚಿನ್ನದ ಚಕ್ರವ್ಯೂಹ ಇದು.
ಹಾ, ನಾವು ಕೊಟ್ಟಿದ್ದು, ನಾವು ಕೊಡ್ತಕ್ಕಂತ ಗೋಲ್ಡ್ಗುನು ಲೆಕ್ಕ ಇರಲ್ಲ. ನಾವು ತಗೊಂಡು ಒಬ್ಬ ಬ್ರಾಹ್ಮಣ ಕೊಟ್ಬಿಡ್ತೀವಿ.
ಅಲ್ಲಲ್ಲ, not only ಈಗ ಪ್ರೈವೇಟ್ ಗೋಲ್ಡ್ ಆಪ್ಷನ್ಸ್ ಅಲ್ಲ ಸರ್, ಈ ಚಿನ್ನ ಬೆಳ್ಳಿ ವ್ಯಾಪಾರಿಗಳ ಬ್ಯಾಂಕ್ಗಳಲ್ಲಿ ಹರಾಜಾಗ್ತಕ್ಕಂಥವ್ರು ತಗೊಳ್ಳೋರು ಯಾರು, ಅವ್ರು ಯಾರು ಅನ್ನೋದು ಇವತ್ತು ಒಳ್ಳೆ ಒಳ್ಳೆ ಪ್ರಶ್ನೆ ಎತ್ತಿದ್ದೀರಾ.
ಹಾ, ಹೌದು,
ಅದು ಎಲ್ಲೋಗುತ್ತೆ ಅನ್ನೋದು ಕೂಡ ಇವತ್ತಿಗೂ ಯಾರು ಇದನ್ನ ಹೇಳಿಲ್ಲ ಇದನ್ನ.
ಅದು ಬಹಳ ನೋಡಿ, ಅದೊಂಥರ ಬಹಳ ಪ್ಯಾರಲಲ್ ಎಕಾನಮಿ ದೇಶದಲ್ಲಿ, ಬಹಳ ದೊಡ್ಡ ಎಕಾನಮಿ ಇದು.
ಹ್ಮ್ ಹ್ಮ್
ಒಳಗಡೆ ಖೋಟಾ ನೋಟು ಒಂದ್ ಕಡೆ ನಮ್ ದೇಶನ ತಿನ್ಕೊಂಡು ಹೊರ್ಗು ತಿಂತಾ ಇದ್ರೆ, ಬೇರೆ ದೇಶಗಳು ಪಾಕಿಸ್ತಾನ, ಬಾಂಗ್ಲಾದೇಶ್ ಮುಖಾಂತರ ಒಳಗಡೆ ನುಗ್ಗಂತ ಹಣ ನಮಗ್ ಡ್ಯಾಮೇಜ್ ಮಾಡ್ತಾ ಇರ್ತಕ್ಕಂಥದ್ದಾದ್ರೆ, ನಮ್ಮಲ್ಲಿರ್ತಕ್ಕಂತ ನಾವು ಒದಗಿಸಿಟ್ಕೊಂಡಿರ್ತಕ್ಕಂಥ ಚಿನ್ನನೂ ಸಹ ನಮ್ಮನ್ನ ಬಗದು ತಿನ್ಬಿಡ್ತಾ ಇದೆ.
ಹ್ಮ್ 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 ಹ್ಮ್
ಅದನ್ನ ನಾವೇನ್ ಮಾಡ್ತಾ ಇದ್ವಿ, ಅದಕ್ಕೆ ಲೆಕ್ಕನೇ ಇಲ್ಲ ಈ ದೇಶದಲ್ಲಿ ಚಿನ್ನ ಪರ್ಚೇಸ್ ಮಾಡ್ಕೊಂಡು ಆದ್ಮೇಲೆ.
ಇವತ್ತು ಇದಕ್ಕೆ ಪೂರಕವಾಗಿ ಸರ್, ನೀವು ಒಳ್ಳೆ ವಿಚಾರ ಎತ್ತಿದ್ದಾರೆ ಇವತ್ತು. ಇದಕ್ಕೆ ಪೂರಕವಾಗಿ ಇತ್ತೀಚೆಗೆ ನಿರ್ಮಲಾ ಸೀತಾರಾಮನ್ ಎಲ್ಲಾ ಕಡೆ ಒಂದು ಪ್ರಶ್ನೆ ಎದುರಾಗ್ತಾ ಇದೆ. ಬ್ಯಾಂಕ್ಗಳು ಗಿರ್ವಿ ಇಟ್ಟ ಒಡವೆಗಳನ್ನ ವಾಪಸ್ ಕೊಡ್ತಾ ಇಲ್ಲ, ಹರಾಜಾಕ್ಬಿಡ್ತಾ ಇದಾರೆ, ಗೈಡ್ ಲೈನ್ ನ ಫಾಲೋ ಮಾಡ್ತಾ ಇಲ್ಲ, ಹರಾಜಾಕ್ಬಿಡ್ತಾ ಇದಾರೆ ಅಂತ ಹೇಳಿ ಪ್ರಶ್ನೆಗಳು ಅವ್ರಿಗೆ ಎದುರಾಗ್ತಾ ಇದೆ. ಅದಕ್ಕೆ ನಾವು ಆ ಗೈಡ್ ಲೈನ್ ಫಾಲೋ ಮಾಡಕ್ ನಾವು ಬ್ಯಾಂಕ್ಗಳು ಹೇಳ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಆ ಪ್ರಶ್ನೆ ಬಂದಿದೆ, ಸಚಿವರ ಮಟ್ಟಕ್ಕೆ ಹೋಗಿದೆ ಅಂದ್ರೆ ಬಹುತೇಕ ಒಡವೆ ಗಿರ್ವಿ ಇಟ್ಟಿದ್ದಂತ ಯಾವುದು ಇನ್ನು ಆಚೆಗೆ ಬರ್ತಾ ಇಲ್ವೇನೋ ಅಂತ ನಂಗೆ ಅನಿಸ್ತಾ ಇದೆ ಸರ್. ತಾವೇನ್ ಹೇಳ್ತೀರಾ?
ನನ್ನ ಲೆಕ್ಕದಲ್ಲಿ ನೋಡಿ ಸರ್, ಈ ತರ ಗೋಲ್ಡ್ಗಳನ್ನ ಈ ಪ್ರೈವೇಟ್ ಅವ್ರು ಇಟ್ಕೋತಾರಲ್ಲ, ಅವ್ರು ಕೊಡ್ಲೇಬಾರ್ದು.
ಹ್ಮ್ ಹ್ಮ್
ಬೇಕಾದ್ರೆ ಬ್ಯಾಂಕ್ ಆದ್ರೆ ಬ್ಯಾಂಕ್ ಬಂದ್ರೆ ಒಂದು ಲೆಕ್ಕ ಸಿಕ್ಬಿಡುತ್ತೆ.
ಹ್ಮ್ ಹ್ಮ್
ಸರ್ಕಾರಿ ಸ್ವಾಮ್ಯದ ಬ್ಯಾಂಕ್ಗಳ ಒಳಗಡೆಗೆ ಬಂದಾಗ ಎಷ್ಟು ಚಿನ್ನ ಬಂದಿದೆ ನಮಗೆ ಅಂತ ಅನ್ನುವಂತ ಲೆಕ್ಕ ಒಂದ್ ಲೆಕ್ಕ ಸಿಗುತ್ತೆ.
ಹ್ಮ್ ಹ್ಮ್
ಆದ್ರೆ ಈ ಕಳ್ಳುದು ಚಿನ್ನನ ಇಟ್ಕೊಂಡು ನಾವು ಕೊಂಡ್ಕೋತೀವಿ ಅಂತ ಹೇಳ್ಬಿಟ್ಟು ಅಂತ ಚಿನ್ನನ ಕೊಂಡ್ಕೊಳ್ಳುವಂತ ಜನಗಳು ಇಟ್ಕೊಬಿಟ್ಟಾಗ ನಿಮ್ಗೆ ಲೆಕ್ಕ ಎಲ್ಲಿ ಸಿಗುತ್ತೆ ಚಿನ್ನದ್ದು?
ಹ್ಮ್ ಹ್ಮ್ ಹ್ಮ್
ಸಿಗುದೇ ಇಲ್ಲ.
Yes sir, S.
ಬನ್ನಿ, ಎಲ್ಲಿದೆ, ನೀವು ಎಲ್ಲ ಇಟ್ಟಿದ್ದೀರಿ ಹೇಳಿ, ನಾವೇ ಬರ್ತೀವಿ, ಅಲ್ಲಿ ಕೊಟ್ಬಿಟ್ಟು ಬಿಡ್ಸ್ಕೊಂಡು ಅದ್ರ ಹೆಚ್ಚುವರಿ ಕೊಟ್ಬಿಟ್ಟು ನಿಮ್ಮ ಹತ್ರ ತಗೋಬಿಡ್ತೀವಿ ನಾವು.
ಹ್ಮ್
ಅಂದ್ರೆ ಆ ಮಟ್ಟಕ್ಕೆ ಕಾಂಪಿಟಿಷನ್ಗಳು ಅವು ಮಾಡ್ತಾ ಇದ್ದಾವೆ. ಬೇರೆ ಈ ಚಿನ್ನದ ಏನು ಕೊಂಡ್ಕೊಳ್ಳುವಂತ ಸಂಸ್ಥೆಗಳಿದಾವಲ್ಲ ಅವು ಹಂಗ್ ಕೊಂಡ್ಕೊಬಿಟ್ಟು ಅಷ್ಟು ಚಿನ್ನನ ಕೆಜಿ ಕೆಜಿ ನೂರಾರು ಕೆಜಿ ಚಿನ್ನಗಳ ತಗೊಂಡು ತುಂಬ್ಕೊಬಿಟ್ಟು ಹಾಕಬಿಟ್ರೆ ಅದು ಕನ್ವರ್ಟಬಲ್ ಎಲ್ಲ ಆಗ್ತದೆ. ಎಲ್ಲಿ ಲೆಕ್ಕ ಆಗ್ತದೆ? ಯಾರು ಪರ್ಚೇಸ್ ಮಾಡಿದ್ರೆ ಅದಕ್ಕೆ ಲೆಕ್ಕ?
ಈಗ ಸರಿ,
ಎಲ್ಲೋ ಒಂದ್ ಗೂಡ್ಸು ಯಾವ್ದೋ ಒಂದ್ ಫ್ಯಾಕ್ಟರಿಯಿಂದ ಬಂತು ಅಂದ್ರೆ ಅಲ್ಲಿ GST ಬಂದು ನಮ್ಮ ಕೈಗೆ ಸೇರೋ GST ಆಗ್ಬಿಡ್ತದೆ. What about this gold? ನೀವು ಹೋಗಿ ಬಂಗಾರದ ಅಂಗಡಿಗೆ ಹೋಗಿ ಅದನ್ನ ಪರ್ಚೇಸ್ ಮಾಡಿದಾಗ ನಿಮ್ಗೆ GST ಸಿಗುತ್ತೆ ಆಗುತ್ತೆ. ಅದ್ ಬಿಟ್ರೆ ಎಲ್ಲಿ ನಾವು ಅದಕ್ಕೆ ಸಂಬಂಧಪಟ್ಟಂತ ಟ್ಯಾಕ್ಸ್, ಸರಿಯಾದಂತ ಟ್ಯಾಕ್ಸ್ ಅದ್ರ ರೀತಿಯಲ್ಲಿದೆ ಅದಕ್ಕೆ. ಇವನು ಅಷ್ಟೇ ಕೊಂಡ್ಕೊಳ್ತಾನಲ್ಲ, ಯಾರು ಇವನು ಚಿನ್ನನ, ಅವನು ಎಲ್ಲಿ ಕೊಂಡ್ಕೊಳ್ತಾನೆ? 5 ಗ್ರಾಮ್ 100 ಗ್ರಾಮ್ಗೆ 5 ಗ್ರಾಮ್ದು ಏನೋ 4 ಗ್ರಾಮ್ದು ಹಾಕ್ತಾನೆ. ಕೊಂಡ್ಕೊತಾ ಇದೀನೋ ಅಂದ್ಬಿಟ್ಟು ಒಂದು GST ನ ಹಾಕುದಷ್ಟೇ. ಆಮೇಲೆ ಬೇಕಾಗಿರೋದು ನಮ್ ಜನಕ್ ಬೇಕಾಗಿರೋದು ಅದೇನೆ. ಯಾಕೆ 18% 2 5 ಗ್ರಾಮ್ ಕೊಂಡ್ಕೊಂಡಂಗ್ ಮಾಡ್ಕೊಬಿಡ್ತೀವಿ, ಉಳಿದು ದುಡ್ಡು ಕೊಟ್ಬಿಡ್ತೀವಿ, ಅದು ಕೊಡಿ ಅಂತಾರೆ. ಯಾರು why people are going to lose the money? ಯಾಕೆ ಹೋಗ್ತಾರ ಅವರು?
ಸರ್, ಈಗ ರನ್ಯಾ ರಾವ್ ವಿಷಯಕ್ಕೆ ಬಂದ್ರೆ, ರನ್ಯಾ ರಾವ್ ಇಷ್ಟು ಈಸಿಯಾಗಿ ಅಂದ್ರೆ ಅವ್ರು ಆಳೆ 30 ಬಾರಿ ಓಡಾಡಿದ್ರೆ ಅಂತ ಹೇಳ್ತಾ ಇದೆ. 30 ಬಾರಿನೂ ಪ್ರತಿ ಬಾರಿನೂ ಅವರು 1 ಕೆಜಿ ಚಿನ್ನ ಅಥವಾ 14 ಕೆಜಿ ಚಿನ್ನ, 10 ಕೆಜಿ ಚಿನ್ನ ಅಂತ ಅನ್ಕೊಂಡ್ರು ಕೂಡ ಹತ್ತತ್ರ ಅವರು 30 ಬಾರಿಗೆ ಅಂದ್ರೆ ಒಂದು 300 ಕೋಟಿ ದುಡ್ದಿರ್ಬೋದು ಅಂತ ಹೇಳ ಕಾರಣ ನೀವು ಲೆಕ್ಕ ಹಾಕ್ಬೋದು.
ಅದೇ ಅವ್ನು ಯಾರು ತಗೊಂಡೋಗ್ ಕೊಟ್ಟಿರ್ತಾರೋ ಅವ್ರುಗಳಿಗೆ ಅದು ಹವಾಲ ಹಣ ಕನ್ವರ್ಟ್ ಆಗಿ ಹೋಗ್ಬಿಟ್ಟಿರ್ತದೆ. ಇವ್ರು ಕ್ಯಾರಿ ಮಾಡ್ಕೊ ಬಂದಿರೋರ್ಗೆ ಏನು ಒಂದ್ ಕೆಜಿಗೆ ಒಂದ್ 50,000ನೋ 1 ಲಕ್ಷ ರೂಪಾಯಿನೋ ಕೊಡ್ಬೋದು ಅಂತ ಅನಿಸ್ತದೆ. ಯಾಕೆಂದ್ರೆ ಕಮಿಷನ್ ರೂಪದಲ್ಲಿ.
ಹೌದು, ಒಂದ್ ಅದೇ ಟೋಟಲ್ ಒಂದು 10 ಲಕ್ಷ ರೂಪಾಯಿ ಸಿಗ್ಬೋದೇನೋ ಒಂದು
ಒಂದ್ ಸಾರಿ ಹೋಗಿ ಬೆಳಗ್ಗೆ ಹೋಗಿ ಸಾಯಂಕಾಲ ಬರುವಷ್ಟು 10 ಲಕ್ಷ ರೂಪಾಯಿ ಸಿಕ್ಬಿಟ್ರೆ
ಒಂದ್ ಸೆಗ್ಮೆಂಟ್, ಇನ್ನೇನು ಒಂದ್ ಸೆಗ್ಮೆಂಟ್ ಒಂದ್ ದಿನಕ್ಕೆ ಒಂದ್ ಟ್ರಾವೆಲ್ಗೆ 10 ಲಕ್ಷ ರೂಪಾಯಿ ಇನ್ನೇನು ದುಡಿಬೇಕು.
ಬರೀ ತಿಂಗಳಿಗೆ 3 ಸಾರಿ ಹೋದ್ರೆ ಸಾಕಲ್ಲ. ಅಂದ್ರೆ ಬಹಳ ಎಲ್ಲೋ ಈ ತರ ಎಡವಟ್ಟಾಗಿ ಇಂಥ ಸೆಕ್ಯೂರಿಟಿನೂ ತಪ್ಪಿಸ್ಕೊಂಡು ಈ ತರ ಬರ್ತಾ ಇದಾರೆ ಅಂತ ಅನ್ನುವಂಥದ್ದು ಶಾಕ್ ಆಯ್ತು. ಬಟ್ ಹಿಂಗೂ ಬರ್ತಾರೆ ಅಂತ
ಗೊತ್ತಾ ಇದು ಅಂದ್ರೆ ಈಗ ಪೊಲೀಸ್ ಅಧಿಕಾರಿಯ ಮಗಳು ಅಂತ ಹೇಳಿ ಅವ್ರಿಗೆ ಪ್ರೋಟೋಕಾಲ್ ಮೀರ್ತಾರೆ ಅಂತ ಹೇಳಿ ಅಂದ್ರೆ ಇಂಥವ್ರನ್ನೇ ಸೆಲೆಕ್ಟ್ ಮಾಡಿ ಹಾಕಿದಾರ ಅಥವಾ ಇವರೇ ಆ ದಂಧೆಗೆ ಕ್ರಾಟಲ್ಗೆ ಸಿಕ್ಕಾಕೊಂಡಿದಾರ ಅಂತ ಹೇಳಿ ಏನ್ ಹೇಳ್ತೀರಾ?
ನೋಡಿ, ಸಾಮಾನ್ಯವಾಗಿ ಏನಾಗುತ್ತೆ ಅಂತಂದ್ರೆ ಯಾರೇ IPS ಮಕ್ಳುಗಳು ಅಲ್ಲಿ ಹೋದಾಗೆಲ್ಲ ಅವರೆಲ್ಲ ಪ್ರೋಟೋಕಾಲ್ ಅಲ್ಲಿ ಅವರೆಲ್ಲ ಬಹಳ ಪರಿಚಯ ಇರ್ತಾರೆ ಅಲ್ಲಿ ಒಳಗಡೆ. ಆಮೇಲೆ ಅದು ಬಹಳ ಲಿಂಕ್ ಇದೆ, ಬಹಳ ಸಿಸ್ಟಮೆಟಿಕ್ ಆಗಿ ಅವ್ರು ಹೋದ ತಕ್ಷಣನೇ ಎಲ್ಲ ರೆಡಿ ಮಾಡ್ಕೊಂಡು ನಿಂತಿರ್ತಾರೆ ಅಲ್ಲಿ ಕೆಲವು ಜನ ಎಲ್ಲ ಮಾಡಿ ಕ್ಲಿಯರ್ ಮಾಡಿ ಅವ್ರನ್ನ ಕರ್ಕೊಂಡೋಗಿ ಒಳಗಡೆ ಬಿಡುವಂತ ಕೆಲ್ಸಕ್ಕೋಸ್ಕರನೇ ತುಂಬಾ ಜನ ಅಲ್ಲಿದ್ದಾರೆ. ಆ ಪ್ರೋಟೋಕಾಲ್ ನೋಡ್ಕೊಳ್ಳುವಂತದ್ದು. ಅದ್ರಲ್ಲಿ ಈ ಮಕ್ಕಳುಗಳು ಬಂದ್ಬಿಡ್ತಾರೆ. ಆಮೇಲೆ ಇವರೊಬ್ರು DG ಅವ್ರ ಮಗಳು ಅಂತ ಹೇಳಿದ ತಕ್ಷಣ ಏನಾಗುತ್ತೆ ಅಂತಂದ್ರೆ ಕಳ್ಸ್ಕೊಡ್ರಿ, ಕರ್ಕೊಂಡ್ ಹೋಗ್ತಾರೆ. ಸರ್ ನಮ್ಮ ಇವರು DG ಅವ್ರ ಮಗಳು ಸರ್ ಅಂತಾರೆ ಅವರು. ಅವ್ರು ಹೋಗ್ತಾ ಇರ್ತಾಳೆ, ಬರ್ತಾ ಇರ್ತಾರೆ, ಅವ್ರು ನೋಡ್ತಾರೆ. ನೋಡಾದ್ಮೇಲೆ ತೀರಾ ಗಮನ ಹರ್ಸಕ್ ಹೋಗಾರ ಅವರು. ಅವಳು ಯಾಕೆ ಈ ಕೆಲಸ ಮಾಡ್ತಾಳೆ ಅಂತ ಅವ್ರ ತಲೆಗೆ ಯಾಕೆ ಬರ್ತದೆ?
ಬರಲ್ಲ. ಆಮೇಲೆ ಒಂದ್ಸ ಏನೋ ಪೊಲೀಸರು ಮಗಳು, DG ಮಗಳು ಅಂದ್ರೆ ಈ ಒಂದು ಕಳ್ತನದ ಕೇಸ್ಗೆ ಯಾಕೆ ಬರ್ತಾಳೆ? ನಮ್ ಕೆಲ್ಸ ಏನು ಚೆಕ್ ಮಾಡೋದಷ್ಟೇನೆ, ಬಾಯ್ಲಿ ಸೈಡ್ಗೆ ಪ್ರತಿಯೊಬ್ಬರಿಗೂ ಒಂದೇ ಜಾಗ, ಇಲ್ಲಿ ಒಳಗಡೆ ಚೆಕ್ ಆಗೇ ಬರಬೇಕು ಅನ್ನುವಂಥದ್ದು ಒಂದು ಒಂದು ಸಿಸ್ಟಮ್ ಬರ್ಬೇಕಲ್ಲ. ಆ ಪ್ರೋಟೋಕಾಲ್ ಒಳಗಡೆನೂ ಸ್ಕ್ರೀನ್ ಹಾಕ್ಬೇಕಲ್ಲ, ಪೂರ ಬರ್ಲಿ ಪ್ರೋಟೋಕಾಲ್ ಸಪರೇಟೇ ಬರ್ಲಿ, ಬೇಡ ಅಂದವ್ರು ಯಾರು? ಅಲ್ಲೂ ಒಂದು ಬಹಳ ಪಗದಸ್ತಾದಂತ ಒಂದು ಸ್ಕ್ರೀನಿಂಗ್ ಇರ್ಬೇಕಲ್ಲ, ಅಲ್ಲೂ ಸ್ಕ್ಯಾನಿಂಗ್ ಇರ್ಬೇಕಲ್ಲ, ಚೆಕಿಂಗ್ ಬೇಕಲ್ಲ. ಆಯ್ತು, ನೀನ್ ಲೈನಲ್ಲಿ ಬರ್ಬೇಡ, ಬೇರೆ ಲೈನಲ್ಲಿ ಬಂದ್ರು ಇನ್ನೊಂದು ಅದಕ್ಕೊಂದ್ ಬೇಕಲ್ಲ, ಪ್ರೋಟೋಕಾಲ್ ಅವ್ರ ಆಚೆ ಬರ್ಬೇಕಾದ್ರೆ.
ಆ ಸಿಸ್ಟಮ್ ಇಲ್ಲ ಅಂತೀರಾ ಈಗ?
ಈಗ ಏನಾಗ್ತದೆ ನೋಡಿ, ನೀವು ಡೆಲಿಗೇಟ್ ಗಳಾಗಿ ಎಲ್ಲಾದ್ರೂ ಬೇರೆ ಬೇರೆ ಕಡೆ ಯಾವ್ದಾರ ದೇಶಕ್ಕೆ ಹೋದಾಗ ಡೆಲಿಗೇಟ್ ಗೇಟ್ ಅಂತ ಇರ್ತದೆ. ಅಲ್ಲಿ ನಿಮ್ಮನ್ನ ಕರ್ಕೊಂಡು ಹೋಗೋಕೆ ಈಗ ಬೇರೆ ದೇಶದವ್ರು ಯಾರು ನಮಗ್ ಸ್ಪಾನ್ಸರ್ ಮಾಡಿ ಡೆಲಿಗೇಟ್ ಮಾಡಿದ್ರೆ ಅದೊಂದು ಸಪರೇಟ್ ಲೈನ್ ನಮ್ಮನ್ನ ಕರ್ಕೊಂಡು ಹೋಗ್ಬಿಡ್ತಾರೆ. ಕರ್ಕೊಂಡೋಗಿ ಸ್ಕ್ಯಾನ್ ಮಾಡಿ, ಬಟ್ ಇಷ್ಟು ಮಾಡಲ್ರು. ಈ ಬೇರೆ ನಾರ್ಮಲ್ ಆಗಿ ಹೋಗ್ತೀವಿ ನೋಡಿ, ಅಷ್ಟು ಮಾಡಲ್ಲ. ಈ ಇದ್ರಲ್ಲಿ ಬಹಳ ಕಮ್ಮಿ ಮಾಡ್ತಾರೆ. ಯಾಕೆಂದ್ರೆ ಬರ್ತಾ ಇರ್ತಕ್ಕಂಥವ್ರು ಇವರು ಪ್ರೋಟೋಕಾಲ್ ಅಲ್ಲಿ ಬರ್ತಾ ಇದಾರೆ, ಹೋಗಿ ಬರ್ತಾ ಇರ್ತಕ್ಕಂಥವ್ರು ಬಹಳ ಎತ್ತರದ ಸ್ಥಾನದಲ್ಲಿ ಇರ್ತಕ್ಕಂಥವ್ರು, ತಪ್ಪು ಮಾಡುದಿಲ್ಲ ಅಂತ ಅನ್ನುವಂತ ಏನು ಮನಸ್ಥಿತಿಲಿ ಬೆಳೆದಿರ್ತ ಜನ ಅಂತ ಅಂದಾಗ ಇವ್ರಂತ ಡಕಾಯ್ತಿ ವೇಷ ಹೊಟ್ಟೆ ಒಳಗಡೆ ಇದೆ ಅಂತ ಯಾರು ಗೊತ್ತಾಗ್ಬಿಡುತ್ತೆ. ಆದ್ರೂ ಯಾವ ಮಾರಬಾರ್ದು ಯಾವ ಕಾರಣಕ್ಕೂ. ಇದು ನನ್ನ ಲೆಕ್ಕದಲ್ಲಿ ಇಷ್ಟು ಅದೆಷ್ಟೆಷ್ಟು ಆಗೋಗಿದೆ ಇದುವರೆಗೂ, ಬಟ್ ಇವಾಗಾದ್ರೂ ಕಣ್ ಬಿಟ್ಕೊಂಡು ಕೂತ್ಕೋಬೇಕಲ್ಲ ಅವರು.
Yes sir, yes sir. ಈಗ ಇದ್ರ ಜೊತೆಗೆ ಇಲ್ಲಿ ಸ್ಮಗ್ಲಿಂಗ್ ಮಾಡಿ ಅವ್ರು ಯಾರಾಗ ತಂದ್ಕೊಡ್ತಿದ್ರು ಅಂತ ಒಂದು ಪ್ರಶ್ನೆ ನಾವ್ ಆಗ್ಲೇ ಎತ್ತಿದೀವಿ. ಇಲ್ಲಿ ಅವರು ಸ್ಮಗ್ಲಿಂಗ್ ಮಾಡ್ತಿದ್ರು, 30 ಬಾರಿ ಹೋಗಿದ್ರು, 30 ಬಾರಿನೂ 300 ಕೋಟಿ ಅಷ್ಟು ತಂದಿರ್ಬೋದು ಅನ್ನೋ ಅಂದಾಜು ಹಾಕಿದ್ರು. ಇಲ್ಲಿ ಈಗ ರಾಜಕಾರಣಿಗಳ ಜೊತೆ ಹೆಸರು ತಳಕಾಗ್ತಾ ಇದಾರೆ, ಮಿನಿಸ್ಟರ್ಗಳ ಜೊತೆ ಇವ್ರ ಸಂಪರ್ಕ ಇರ್ಬೋದು ಅಂತ ಇರಬಹುದು ಅನ್ನೋ ಒಂದು ಊಹಾಪೋಹನ ಹೇಳ್ತಾರೆ. ಅಂದ್ರೆ ಆ ರೀತಿ ಸಾಧ್ಯತೆ ಇದೆಯಾ? ತಮಗೇನಾರು ಅನ್ಸುತ್ತಾ ಯಾವ ತರ ಇರ್ಬೋದಾ ಈಗ ಅಂತ ಹೇಳಿ?
ಖಂಡಿತವಾಗ್ಲೂ ಇರಬಾರ್ದು ಅಂತ ಏನಿಲ್ಲ. ಮಿನಿಸ್ಟರ್ಗಳ ಜೊತೆ ಕಾಂಟ್ಯಾಕ್ಟ್ ಇರಬಾರ್ದು, ಅವ್ರ ಜೊತೆ ಕಾಂಟ್ಯಾಕ್ಟ್ ಇರಬಾರ್ದು, ಅವೆಲ್ಲ ನಾವು ಮಾತಾಡ್ಬಿಟ್ಟ ಕ್ಷಣಕ್ಕೆ ಏನೇನೋ ಇದೆ ಅಂತ ನಾವು ತಿಳ್ಕೊಳ್ಳುವಂತದ್ದು ನನ್ಗೇನೋ ಅದೇನು ಸರಿ ಅನ್ಸಲ್ಲ.
<laughs>
ಆಮೇಲೆ ಪೊಲೀಸ್ ಆಫೀಸರ್ಗಳಿಗೂ ತುಂಬಾ ಮಾತಾಡಿರ್ತಾಳೆ, ಏನೇನೋ ಅವರು ಬಿಜೆ ಅವ್ರ ಮಗಳು ಮಾತಾಡ್ತಾರೆ, ಅದ್ರಲ್ಲಿ ಏನು ಯಾರು ಅದನ್ನ ಇದನ್ನ ತಿಳ್ಕೊಳಕ್ಕಾಗಲ್ಲ. ಬಟ್ ಪ್ರಶ್ನೆ ಬರುವಂತದ್ದಿಲ್ಲಿ ಇವಳು ಬಂದು ಏನೋ ಅದೇನೋ ಜಾಗದ ಫ್ಯಾಕ್ಟ್ರಿ ಜಾಗ ಏನೋ ಅಂತ ಹೇಳ್ತಾ ಇದ್ರು. ಅವಳು 12 ಎಕರೆ ತಕೊಂಡು ಇಷ್ಟು ಬೇಗನೆ
12 ಎಕರೆ 138 ಕೋಟಿ ರೂಪಾಯಿ KIADB ಇಂದ ತಗೊಂಡಿದ್ದಾರೆ. ತುಮಕೂರಲ್ಲಿ TMT gold, TMT ಕಬ್ಬಿಣದ ಇದನ್ನ ರಾಡ್ಗಳು ಮಾಡೋದಕ್ಕೆ ತಗೊಂಡಿದ್ದಾರೆ.
ಅದನ್ನ ಮಾಡ್ತೀನಿ ಅಂತ ಹೇಳ್ಬಿಟ್ಟು ತಗೊಂಡಿರ್ತಕ್ಕಂಥದ್ದು ಅಷ್ಟು ಬೇಗನೆ ಸ್ಯಾಂಕ್ಷನ್ ಮಾಡ್ಕೊಟ್ಟಿರ್ತಕ್ಕಂಥದ್ದು. ಅದು ಸಾಮಾನ್ಯವಾಗಿ ಏನಾಗುತ್ತೆ, ಅವರಲ್ಲಿ ಕೆಪಾಸಿಟಿ ಇದ್ರೆ, ಬ್ಯಾಕ್ ಗ್ರೌಂಡ್ ಇದ್ರೆ, ಮತ್ತೆ ಆ ವರ್ಕ್ ಅಲ್ಲಿ ಅವ್ರ ಪರಿಣಿತರಿದ್ರೆ ನನ್ನ ಲೆಕ್ಕದಲ್ಲಿ ಸರ್ಕಾರಗಳು ಅದಕ್ಕೆ ಗಮನ ವಹಿಸ್ತವೆ.
ಈಗ ಅವ್ರ ಗಂಡ ಜತಿನ್ ಹುಕ್ಕೇರಿ ಆರ್ಕಿಟೆಕ್ಟ್. ಈ ಆರ್ಕಿಟೆಕ್ಟ್ ಗೆ ಬೇಕಾಗಿರೋದು ಏನು ಕಬ್ಬಣದ ಕೆಲಸ.
ಕಬ್ಬಣದ ಕೆಲಸ
ಅಂದ್ರೆ ಇಲ್ಲಿ ಗಂಡ ಈಗ ಎಲ್ಲೂ ಕಾಣಿಸ್ತಾ ಇಲ್ಲ.
ಅದೆಲ್ಲೂ ಕಾಣಿಸ್ತಾ ಇಲ್ಲ. ನಮ್ಗೆ ಏನಾಗ್ತದೆ ಅಂದ್ರೆ ಈ ತರ ನನ್ ಲೆಕ್ಕದಲ್ಲಿ ನಾವೆಲ್ಲ ಫೇಲ್ ಆದ್ವೇನೋ, ಇದುವರೆಗೂ ಹಿಂದೆ ಎಲ್ಲ ಬಹಳ ಇದೇ ತರ ಬಂದಿರ್ಬೋದು, ಬೇಕಾದಷ್ಟು ಬಂದಿರ್ಬೋದೇನೋ ಅಂತ ಅನಿಸ್ತದೆ ನೋಡಿದ್ರೆ.
ಹಾ ಹ್ಮ್ ಹ್ಮ್ ಅಂದ್ರೆ ಈಗ ಈಗ ಈ ರಕ್ಷಣೆಯಲ್ಲಿ ಬರೋರ್ನೇ ಈಗ ನೀವು ಹೆಚ್ಚು ಅವ್ರನ್ನೇ ಪರಿಶೀಲನೆ ಮಾಡೋಂತ ಕಾಲ ಬಂದ್ಬಿಡ್ತಲ್ಲ ಈಗ ಅಂತ.
ಅಲ್ಲ ಅಲ್ಲ, ಎಲ್ಲಾರ್ನು ಪರಿಶೀಲನೆ ಮಾಡ್ಲಿ ಬಿಡಿ, ಯಾಕೆ ತೊಂದರೆ ಇದಂತೆ?
ಹ್ಮ್ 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 ಹ್ಮ್
ಏನ್ ಇವ್ರೇನ್ ಸಪರೇಟಾ? ಎಲ್ಲಾರು ಮಾಡ್ಕೊಂಡ್ ಬರ್ಲಿ, ಅವ್ರು ಆದಂಗೆ ಇವ್ರು ಹೋಗ್ಲಿ. ಈಗ ಸೆಕ್ಯೂರಿಟಿ ಚೆಕ್ ಮಾಡ್ತಾರೆ ನಮ್ಗೆಲ್ಲ, ಬಾಡಿಲ್ ಹೋದಾಗ ಯಾರೇ ಪೊಲೀಸ್ ಆಫೀಸರ್ ಹೋದ್ರು ಎಲ್ಲಾರು ಒಂದೇ ಸೆಕ್ಯೂರಿಟಿ ಲೇನ್ ಅಲ್ಲಿ ಹೋಗ್ಬೇಕು.
ಹ್ಮ್ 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 ಹ್ಮ್
ಏರೋಪ್ಲೇನ್ ಗತ್ತಬೇಕಾದ್ರೆ ಒಳಗಡೆ ಇಳಿಬೇಕಾದಾಗ್ಲೂ ಹಂಗೆ ಮಾಡ್ಲಿ ಬಿಡಿ.
ಹ್ಮ್ ಹ್ಮ್ ಹ್ಮ್
ಹೋಗ್ಬೇಕಾದಂತ ಏನ್ ಚೆಕಿಂಗ್ ನಡೀತದಲ್ಲ, ಬರ್ಬೇಕಾದಾಗ್ಲೂ ಅದೇ ತರ ಸೇಮ್ ಮಾಡ್ಲಿ.
ಹ್ಮ್ ಹ್ಮ್
ಇವಾಗ ನಮ್ ಬೆಂಗಳೂರಿನಲ್ಲಿ ರಾಜ್ಯ ರಾಜ್ಯದಲ್ಲಿ ಓಡಾಡೋದಕ್ಕೆ ಏನಾಗಲ್ಲ, ಹೋಗ್ಬೇಕಾದ್ರೆ ಮಾಡ್ತಾರೆ, ಬರ್ಬೇಕಾದಾಗ ಇಳಿದ್ಬಿಟ್ಟು ಆಚೆ ಬಂದ್ಬಿಡ್ತೀವಿ.
ಹ್ಮ್ ಹ್ಮ್
ಬಟ್ ಬೇರೆ ದೇಶಕ್ಕೆ ಹೋಗಿ ಬಂದವರು ಸಪ್ರೇಟ್ ಆಗಿ ಕರೆಕ್ಟ್ ಆಗಿ ಬಹಳ ಹೋಗುವಂತ ಎಷ್ಟು ಅವರು ಗಮನ ಹರಿಸ್ತಾರೋ, ಫ್ಲೈಟ್ ಹೋಗ್ತಾ ಇದಾರೆ ಅಂತ ಬರುವಂತ ಸಮಯದಲ್ಲೂ ಗಮನ ಹರಿಸ್ಬೇಕು.
ಹ್ಮ್ ಹ್ಮ್
ಆ ದೇಶದವ್ರು ಏನ್ ಮಾಡ್ತಾರೆ, ಅವ್ರು ಹಂಗೆ ಈಸಿಯಾಗಿ ತಳ್ಳಿಬಿಡ್ತಾರ ಆ ದೇಶದವರು.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಏನು ಚಿನ್ನ ಇಟ್ಬಿಟ್ಟು ಹೊಟ್ಟೋಗ್ಬಿಟ್ಟು ಬಾಗಿಲು ತೆಗೆದ್ಬಿಟ್ಟು ಹೋಗ್ಬಿಟ್ಟು ಸಾಯಂಕಾಲ ನಾಳೆ ಬಂದ್ರು ಕಳ್ತನ ಮಾಡಲ್ಲ ಅಂತ ಹೇಳ್ತಾರೆ ಜನ. ಆದ್ರೆ ಇದು ಹೆಂಗ್ ಬರುತ್ತಿದು?
ಅಲ್ಲಲ್ಲ, ಈಗ ಒಂದ್ ಪ್ರಶ್ನೆ ಸರ್, ಈಗ ಇಲ್ಲಿ ಎಕ್ಸಿಟ್ ಅಲ್ಲಿ ಸಿಕ್ಕಾಕೊಂಡಿದ್ದಾರೆ, ಆ ಎಂಟ್ರಿ ಯಾಕೆ ಸಿಕ್ಕಾಕೊಳ್ಳಿಲ್ಲ?
ಅದೇನೆ ಆ ದೇಶ ನೋಡಿ, ಆ ದೇಶದಲ್ಲಿ ಚಿನ್ನ ಇಟ್ಬಿಟ್ಟು ಬಾಗಿಲು ತೆಗೆದ್ಬಿಟ್ಟು ಚಿನ್ನದ ಅಂಗಡಿನ 2 ದಿವಸ 3 ದಿವಸ ಬಾಗಿಲು ತಕೊಂಡು ಆಚೆ ಹೋಗ್ಬಿಟ್ಟು ಬಂದ್ರು ಚಿನ್ನ ಕಳ್ತನ ಆಗಲ್ಲ ಅಂತ ಅನ್ನುವಂಥದ್ದು ಅಲ್ಲಿ ಆ ದೇಶದ ಕಾನೂನು ಹೇಳ್ತವೆ.
ಹಾ
ಆದ್ರೆ ಹಿಂಗ್ ಚಿನ್ನ ತುಂಬ್ಕೊಂಡು ಚಿನ್ನ ತುಂಬ್ಕೊಂಡು ಬಾಡಿ ಕಟ್ಕೊಂಡು ಇಟ್ಗೆ ಗೋಡೆ ಕಟ್ಕೊಂಡು ಫ್ಲೈಟ್ ಬಿಟ್ಟು ಬಂದ್ಬಿಡ್ಬೋದಾ?
ಅಲ್ಲ, ಅದೇ ಅದೇ ಅದಂಗ್ ಅಲ್ಲೆಂಗ ಹಾ ಅಲ್ಲಿ ಯಾರು ಇಲ್ಲೇನೋ ಆಫೀಸರ್ಸ್ ಇದಾರೆ ಬಿಟ್ರು, DG ಮಗಳು, ಓಕೆ ಓಕೆ.
ಅಲ್ಲಿ ಪ್ರೋಟೋಕಾಲ್ ಎಲ್ಲಿ ಇರ್ತದೆ ಇವಳಿಗೆ? ಯಾವ ಪ್ರೋಟೋಕಾಲ್ ಇರ್ತದೆ ಅಲ್ಲಿ? ಯಾವ್ದು ಇರಲ್ಲ ಅಲ್ಲಿ. ಹೌದು,
What about ಇದು ಇದು ಅವ್ರ ಟೇಕ್ ಆಫ್ ಹೆಂಗಾಯ್ತು
ಮತ್ತೆ ಟೇಕ್ ಆಫ್ ಅಲ್ಲಿ ಇರಲ್ವಾ? ಅದಂಗೆ ಅಷ್ಟು ಸುಲಭಕ್ಕೆ ಎಲ್ಲ ತುಂಬ್ಕೊಂಡು ತುಂಬ್ಕೊಂಡು ಕಳಿಸ್ಬಿಡ್ತಾರೆ ಇಲ್ಲಿಗೆ.
ಅಂದ್ರೆ? ಅಲ್ಲೂ ಪ್ರಭಾವಿಗಳಿದಾರಾ?
ಅಲ್ಲಿ ಏನಾರ ಹ್ಯಾಂಡ್ ಅಂಡ್ ಗ್ಲವ್ ಇರ್ಬೇಕು, ಪ್ರಭಾವಿಗಳಿಲ್ದೆ ಹೋದ್ರು ಯಾರಾದ್ರೂ ಇದರ ಆದಾಯದ ಪಾಲ್ದಾರೊಬ್ರು ಅಲ್ಲಿ ಇರ್ತಾರೆ, ನಾನು ಮೂವ್ ಮಾಡಿಸ್ಕೊಡ್ತೀನಿ ಬಿಡಿ ಅಂತ ಹೇಳ್ಬಿಟ್ಟು ಅಂತ ಆದೇಶ ಚಿನ್ನ ಕಳಿಸ್ತಾರಲ್ಲ, ಆ ಊರ್ ಜೊತೆಗಾರರು ಒಬ್ರು ಯಾರೋ ಇಲ್ಲಿ ಒಬ್ರು ಇರ್ತಾರೆ ಕೋಆರ್ಡಿನೇಟರ್.
ಹ್ಮ್ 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 ಈಗ ನೀವು ಅದನ್ನ ತನಿಖೆ ಮಾಡೋಷ್ಟು ನಿಮ್ ಕೈಯ ಉದ್ದ ಇದೆಯಾ ನಿಮ್ದು DRI ಇದು?
ಹಾ, ಅದನ್ ಮಾಡ್ಬೇಕದು ಇಂಟರ್ಪೋಲ್ನವರು
ಅಲ್ಲಲ್ಲ, ನಿಮ್ ಟೇಕ್ ಆಫ್ ಮಾಡಿದ್ರು ಯಾರು ಅಂತ ತನಿಖೆ ಮಾಡೋ ಕೈ ಉದ್ದ ಇದೆಯಾ ಸರ್ ನಿಮ್ಗೆ DRIಗೆ?
ಮಾಡ್ಬೋದು ಖಂಡಿತವಾಗ್ಲೂ.
ಮಾಡ್ಬೋದು. CBIನವರು ಎಂಟ್ರಿ ಆಗಿದ್ದಾರೆ.
ಯಾಕಂದ್ರೆ CBI ತಗೊಂಡ್ ತಕ್ಷಣ ಇಂಟರ್ಪೋಲ್ ಮಾಡೇ ಮಾಡ್ತಾರ ಅವ್ರು.
ಹಾ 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 ಅಲ್ಲಿ ಟೇಕ್ ಆಫ್ ಮಾಡಿದವ್ರು ಯಾರು ಈ ಫ್ಲೈಟ್ ಅಲ್ಲಿ? ಇವ್ರನ್ನ ಅಲ್ಲಿ ಚೆಕ್ ಮಾಡ್ಲಿಲ್ವಾ ಇವ್ರನ್ನ?
ಖಂಡಿತ ಮಾಡ್ತಾರೆ CBIನವರು.
ಅಲ್ಲಿ ಪ್ರೊಸೀಜರ್ ಲ್ಯಾಪ್ಸ್ ಆಯ್ತಾ? ಯಾರು ಲ್ಯಾಪ್ಸ್ ಮಾಡಿದ್ದು? ಏನ್ ಕಾರಣ ಕೊಟ್ರು? ಇಲ್ಲಿ DG ಮಗಳು ಅಂತ ಹೇಳಿ ಇಲ್ಲಿ ಪ್ರಾವಿಷನ್ ಇದೆ, ಅಲ್ಲೂ ಇದೆಯಾ? ಅಲ್ಲಿ ಇವ್ರು ಯಾರು ಅಂತ ಗೊತ್ತಿರಲ್ಲ.
ಇಲ್ಲ, ಅಲ್ಲಿರಲ್ಲ.
ಇಲ್ಲಿ ರಾಮಚಂದ್ರ ರಾವ್ ಯಾರು ಅಂತ ಅಲ್ಲಿ ಗೊತ್ತಿರಲ್ಲ ಯಾರಿಗೂ ಅಲ್ಲಿ.
ಇಲ್ಲ ಇಲ್ಲ, ಆ ದೇಶಕ್ಕೆ ಹೋದಾದ್ಮೇಲೆ ಮುಗ್ದೈತ್ ಬಿಡಿ.
ಹಾ ಹಾ ಹಾ
ಬೇರೆ ದೇಶಕ್ಕೆ ಯಾವಕ್ಕೆ ಹೋದ್ರು, ಇವನ್ ಶ್ರೀಲಂಕಕ್ಕೆ ಹೋದ್ರು ಏನು ಇರಲ್ಲ.
ಹ್ಮ್ ಈಗ ಹೇಗೆ ಅಂದ್ರೆ ಇಂಡಿಯನ್ಸ್ಗೆ ಕೈಗೆ ಕಾಲಿಗೆ ಎಲ್ಲ ಕೋಡ ಹಾಕಿ ಕಳಿಸುವಂತ ಕಾಲ ಬಂದ್ಬಿಟ್ಟಿದೆ ಈಗ ಇನ್ನಲ್ಲಿ. ಹೌದು.
ಹೌದು,
ಹಾ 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 ಒಟ್ಟಾರೆ ಸರ್, ಈಗ CBI entry ಆಗಿದೆ, DRI ಈಗ ಒಂದೊಂದೇ ಹೆಸರುಗಳನ್ನು ಹೇಳಿಲ್ಲ, ಯಾರೋ ಇನ್ವಾಲ್ವ್ ಆಗಿರ್ಬೋದು, ಇದು ಬರೀ ಊಹಾಪೋಹ ಹೇಳ್ತಾ ಇದಾರೆ. ಫೈನಲಿ ಈಗ 24ನೇ ತಾರೀಕುವರೆಗೂ ಅವರು ಜೈಲಲ್ಲಿ ಇರ್ತಾರೆ, ಅಂದ್ರೆ ಕಸ್ಟಡಿಯಲ್ಲಿ ಇರ್ತಾರೆ. ಮುಂದಕ್ಕೆ ಇದು ಎಲ್ಲಿಗೆ ಹೋಗಿ ಮುಟ್ಟುತ್ತೆ, ಈ ತನಿಖೆ ಯಾವ ಮಟ್ಟಕ್ಕೆ ಹೋಗ್ಬೋದು ಸರ್?
ಕಾಫಿ ಪೋಸಲ್ಲಿ ಅರೆಸ್ಟ್ ಮಾಡಿದಾಗ ಅಷ್ಟು ಸುಲಭಕ್ಕೆ ಬೇಲ್ ಸಿಗಲ್ಲ ಸರ್.
ಬೇಲ್ ಸಿಗಲ್ಲ. ಓಕೆ.
ಅಷ್ಟು ನಾವು ತಿಳ್ಕೊಂಡಂಗೆ ಬಂದ್ಬಿಡ್ತಾರೆ ಈಚೆಗೆ, ಹಂಗೆ ಹಿಂಗೆ ಆಗಲ್ಲ.
ಹ್ಮ್ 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 ಹ್ಮ್
ಯಾಕೆಂದ್ರೆ ಈ ಮಟ್ಟ ಚಿನ್ನ ಸಿಕ್ಕಾದ್ಮೇಲೆ ಅದಕ್ಕೆಲ್ಲ ಅಕೌಂಟಬಿಲಿಟಿ ಬೇಕಲ್ವಾ ಸರ್?
ಹ್ಮ್
ಹಂಗೆ ಆಯ್ತು ಹೋಗಿ ನೀನ್ ಬೇಲಲ್ಲಿ ಹೋಗ್ಬಿಡು, ಆಮೇಲೆ ಬೇಕಾದ್ರೆ ನೋಡೋಣ ಕೇಸ ಅಂತ ಅನ್ನುವಂಥದ್ದು ಅಷ್ಟು ಸುಲಭ ಕೋರ್ಟ್ಗಳು ತಗೊಳ್ಳಲ್ಲ.
ಹ್ಮ್
ಕೋರ್ಟ್ should satisfied ಅಲ್ವಾ ಅವ್ರಿಗೆ ಏನಾದ್ರು ಬೇಲ್ ಕೊಡ್ಬೇಕಾದ್ರೆ.
ಹ್ಮ್
ನಮ್ ತನಿಖೆ ಇನ್ನೂ ಇದೆ, ಆಚೆ ಬಂದ್ರೆ ಇದೆಲ್ಲ ಸಮಸ್ಯೆ ಆಗ್ತದೆ, ನಾವೆಲ್ಲ ಬೇರೆ ಬೇರೆ ಎಲ್ಲ ಮಾಡ್ತಾ ಇದೀವಿ, ಈ ತನಿಖೆಗೆಲ್ಲ ಅಡ್ಡ ಬರ್ತಾರ ಅವರು, ಆಮೇಲೆ ನಮ್ ಕೆಲವು ಇನ್ಫಾರ್ಮೇಶನ್ ಗಳೆಲ್ಲ ಲ್ಯಾಪ್ಸ್ ಆಗ್ಬಿಡ್ತಾ ಇವ್ರು ಆಚೆ ಬಂದ್ಬಿಟ್ರಿ ಅಂತೇಳಿ ಅವರು ಬಲವಾದಂತ ಬೇಲ್ಗಳಿಗೆ ಅವರುನು ಸಹ ಅಡ್ಡ ಹಾಕೊಂಡು ಕೂತ್ಕೊಳ್ತಾರೆ ಸರ್ ಅವರುನು.
ಹ್ಮ್ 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 ಹ್ಮ್. ಈಗ ಡೈರೆಕ್ಟ್ ಆಗಿ CBI entry ಆಗಿದೆ. ಈಗ ರಾಜ್ಯದ ಪರ್ಮಿಷನ್ ತೆಗೆದುಕೊಂಡಿಲ್ಲ. ಸಾಮಾನ್ಯವಾಗಿ ಇಂತಹ ಕೇಸ್ಗಳಲ್ಲಿ ಬೇಕಾಗಿಲ್ಲ ಅಂತ ಹೇಳ್ತಾರೆ, ಆದ್ರೆ ಇಲ್ಲ ನಮ್ಮ ಪರ್ಮಿಷನ್ ಕೇಳಬೇಕಾಗಿತ್ತು ಅಂತ ಕೂಡ ಹೇಳ್ತಾ ಇದಾರೆ. ಅಂದ್ರೆ ಇಲ್ಲಿ ನೇರವಾಗಿ ಕಸ್ಟಮ್ಸ್ ಅಧಿಕಾರಿಗಳು ಮತ್ತು CBI ಅಧಿಕಾರಿಗಳು, DRI ಅಧಿಕಾರಿಗಳು ಇರೋದ್ರಿಂದ ಇದೊಂದು ಲಾಜಿಕ್ ಎಂಡ್ ಹೋಗುತ್ತಾ ಇದು?
100% DR ಅವರು if they feel it should be ಅಂತ ಗೊತ್ತಾದ ತಕ್ಷಣನೇ ಅವ್ರು CBI ಕೊಡ್ಬೋದು.
hmm ಹ್ಮ್ ಹ್ಮ್
ಯಾರನ್ನು ಕೇಳಿ ಏನ್ ಕೋಳಿ ಕೇಳಿ ಮಸಾಲೆ ಹರಿಯುವಂತ ಅವಶ್ಯಕತೆ ಇಲ್ಲ.
ಹ್ಮ್ ಹ್ಮ್ ಕೋಳಿ ಕೇಳಿ ಮಸಾಲೆ ಇರ್ಬೇಕಲ್ಲ.
ರಾಜ್ಯದವ್ರು ಏನಾದ್ರೂ ಕೊಡ್ಬೇಕು ಅಂದ್ರೆ ರಾಜ್ಯದವರು ನೇರವಾಗಿ ರಾಜ್ಯ ಸರ್ಕಾರ ಕೊಡ್ಬೋದು, ಇಲ್ಲಾಂದ್ರೆ ಕೋರ್ಟ್ ಕೊಡ್ತದೆ.
ಹ್ಮ್ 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 ಹ್ಮ್
ಆತರ ಹಂಗೆಲ್ಲ ಆತರ ಏನಿಲ್ಲ.
ಹ್ಮ್ ಹ್ಮ್ ಹ್ಮ್. Yes sir. So ಈಗ ಈ ಕಳ್ಳ ಎಂತದ್ದು ಸ್ಮಗ್ಲರ್, ಗೋಲ್ಡ್ ಸ್ಮಗ್ಲರ್ ಲೇಡಿ, ಈಗ ಈಕೆಗೆ ಏನಾಗ್ಬೋದು, ಶಿಕ್ಷೆ ಆಗ್ಬೋದಾ ಅಥವಾ ತಪ್ಪಿಸ್ಕೊಂಡು ಬಹಳ ಕೆಲವರು ಹೇಳ್ತಾರೆ ಇಲ್ಲ ಇಲ್ಲ ದುಡ್ಡು ಕೊಟ್ಟು ಬಂದ್ಬಿಡ್ತಾಳೆ ಆಚೆಗೆ ಅಂತ ಕೂಡ ಕೆಲವು ಮಾತಾಡ್ತಾ ಇದ್ದಾರೆ.
ಸರ್ ಇಲ್ಲ ಸರ್, ಕಾಫಿ ಪೋಸಾ ಕೇಸ್ಗಳಲ್ಲಿ
ಹಾ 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 ಹಾ
ನಿಮ್ಗೆ ವಿಟ್ನೆಸಸ್ ಮಾಜರ್ ಏನ್ ಮಾಡಿರ್ತಾರಲ್ಲ, ಸೀಸರ್ ಮಜರು, ಅದೊಂದು ಪ್ರೂವ್ ಆದ್ರೇನೆ ಸಜಾ ಆಗ್ಬಿಡುತ್ತೆ.
ಹ್ಮ್ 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 ಹ್ಮ್
ಬೇರೆ ಇನ್ನೇನು ಬೇಕಾಗೇ ಇಲ್ಲ. ಬಾಡಿನಲ್ಲಿ ಚಿನ್ನ ಇತ್ತು, ವಿಡಿಯೋಗ್ರಾಫ್ ಮಾಡಿರ್ತಾರೆ, ಫೋಟೋಗ್ರಾಫ್ ಮಾಡಿರ್ತಾರೆ, ಸಾಕ್ಷಿದಾರಗಳಿರ್ತಾರೆ, ಸರ್ಕಾರಿ ನೌಕರಗಳಿರ್ತಾರೆ, ಬಾಡಿನಲ್ಲಿ ಸೀಸ್ ಮಾಡಿದ್ದು, ಕ್ಯಾರಿ ಮಾಡಿದ್ದೆ ಪ್ರೂವ್, ಅಷ್ಟು ಪ್ರೂವ್ ಆದ್ರೆ ಸಾಕು ಕಾಫಿ ಪೋಸದಲ್ಲಿ.
ಹ್ಮ್ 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 ಹ್ಮ್
ಆಮೇಲೆ ಅವಳು ಟ್ರಾವೆಲ್ ಮಾಡಿದಾಳ ನಿಜಾನ, ಬಂದಿರೋದು ನಿಜಾನ ದುಬೈಯಿಂದ, ಯಾವ ಟಿಕೆಟ್ ಅಲ್ಲಿ ಟ್ರಾವೆಲ್ ಮಾಡಿದ್ದು, ಇಷ್ಟೇ ಎವಿಡೆನ್ಸ್, ಇನ್ನೇನು ಬೇಕಾಗಿಲ್ಲ sir.
ಹ್ಮ್ ಹ್ಮ್
Most of the cases is going ended with conviction sir ಇವು ಕಾಫಿ ಪೋಸ.
ಹ್ಮ್ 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 ಹ್ಮ್. ಎಸ್.
ಬಹಳ ಡೇಂಜರಸ್ ಕೇಸ್ ಇವು
ಹ್ಮ್ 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 ಹ್ಮ್. ಎಷ್ಟು ವರ್ಷ ಶಿಕ್ಷೆ ಆಗುತ್ತೆ ಸರ್ ಇದ್ರಲ್ಲಿ?
ಸರ್. ಇದಕ್ಕೆ ಆಕ್ಚುಲಿ ಬಂದು 7 years ಇದೆ ಸರ್ ಇದಕ್ಕೆ.
7 years. S. ತಪ್ಸ್ಕೊಳಕ್ ಸಾಧ್ಯವೇ ಇಲ್ಲ, ಸಾಧ್ಯನೇ ಇಲ್ಲ.
ಸಾಧ್ಯನೇ ಇಲ್ಲ,
ಓಕೆ. ಸೊ ಏನು ಇನ್ನು ಎಷ್ಟು ದಿವಸ ತನಿಖೆ ನಡೀಬೋದು?
ತನಿಖೆ ಅಂತೂ ಬೇಗ ಮಾಡ್ಬಿಡ್ತಾರೆ. ಕಸ್ಟಡಿ ಬೇಲಲ್ಲಿ ಬರ್ಲಿಲ್ಲ ಅಂದ್ರೆ ಇವರೆಲ್ಲ 90 days charge sheet ಹಾಕ್ಬೇಕು.
ಹಾ ಹಾ.
ಆ ಕಾರಣಕ್ಕೆ ಬೇಗ ಅವರೆಲ್ಲ ಬೇಗ ಬೇಗ ತನಿಖೆ ಮುಗಿಸ್ತಾರೆ ಸರ್.
ಸರ್, ಚಿನ್ನಕ್ಕೆ ಬಹಳ ಬೆಲೆ ಇದೆ, ಬಹಳ ದುಬಾರಿ. ಈಗ ಸಿಕ್ಕುತ್ತಲ್ಲ ಚಿನ್ನ, ಹಿಂಗ್ ಸಿಗ್ತಾನೆ ಇರ್ತವೆ.
<laughs>
ಏನ್ ಮಾಡ್ತಾರೆ ಸರ್ ಅದು?
ಅಲ್ಲ, ಈಗ ಕಾನ್ಫಿಸ್ಕೇಟ್ ಮಾಡ್ಕೊಂಡಾದ್ಮೇಲೆ ಸರ್ಕಾರ ಅದ್ ಮತ್ತೆ ಸರ್ಕಾರದ ಲೆಕ್ಕ ಕೊಟ್ಟೋಗ್ಬಿಡ್ತದೆ ಅದು.
ಹ್ಮ್ ಸರ್ಕಾರ ಲೆಕ್ಕಕ್ಕೆ ಹೋಗುತ್ತೆ. ಅದೇ ಸರ್ಕಾರ ಇಲ್ಲಿ ಕೇಂದ್ರ ಸರ್ಕಾರಕ್ಕೆ ಹೋಗುತ್ತಾ ರಾಜ್ಯ ಸರ್ಕಾರಕ್ಕೆ ಹೋಗುತ್ತಾ?
ಸರ್ಕಾರದ ಲೆಕ್ಕಕ್ಕೆ ಇಲ್ಲ, ನೇರಕ್ಕೆ ಅದು ಸೆಂಟ್ರಲ್ ಗೌರ್ಮೆಂಟ್ ಹೋಗ್ಬಿಡುತ್ತೆ ಸರ್ ಅದು.
ಸೆಂಟ್ರಲ್ ಗೌರ್ಮೆಂಟ್ ಹೋಗುತ್ತೆ. Yes sir,
ಯಾಕೆಂದ್ರೆ ಅವರೇ ತಾನೇ ಎಲ್ಲಾನು ಅದನ್ನೆಲ್ಲ ಹಿಡೀದು.
yes sir, yes sir. ಈ ತರ ಏನ್ ಮಾಹಿತಿ ಇರುತ್ತೆ ಸರ್? ವರ್ಷ ವರ್ಷ ಎಷ್ಟು ಕಳ್ಳಸಾಗಣೆಗಿಂತ ಚಿನ್ನ ಸಿಕ್ಕಿದೆ, ಎಲ್ಲೆಲ್ಲಿ ವಶಪಡಿಸ್ಕೊಂಡ್ರು ಸಿಗುತ್ತೆ?
100% ಒಂದು ಗ್ರಾಮ ವ್ಯತ್ಯಾಸ ಇರಲ್ಲ ಸರ್.
ಗ್ರಾಮ ವ್ಯತ್ಯಾಸ ಇರಲ್ಲ. Okay okay.
ಒಂದು ಗ್ರಾಮ ವ್ಯತ್ಯಾಸ ಇರಲ್ಲ, ಪ್ರತಿ ಒಂದೂ ಸಹ ಎಲ್ಲಾ ಕೇಸ್ಗಳು ಇರುತ್ತೆ, ಕೇಸ್ಗಳು ನಡೀತಾ ಇರ್ತಕ್ಕಂಥದ್ದು ನಡೀತಾ ಇರ್ತವೆ.
ಹ್ಮ್ ಹ್ಮ್
ಅದಕ್ಕೆ ಸಂಬಂಧಪಟ್ಟಂಗೆ ಅಡ್ವೊಕೇಟ್ಗಳಿದ್ದಾರೆ, ಅದಕ್ಕೊಂದು ದೊಡ್ಡ ಪ್ಯಾನೆಲ್ ಇದೆ ಅದು ಇವ್ರದ್ದು DRI ಇದು.
ಹ್ಮ್ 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 ಹ್ಮ್
ಅದೆಲ್ಲ ಬಹಳ ಪರ್ಫೆಕ್ಟ್ ಆಗಿ ಮಾನಿಟರ್ ಆಗ್ತದೆ.
ಹ್ಮ್ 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 ಡ್ರಗ್ಸ್.
not only ಚಿನ್ನ, ಡ್ರಗ್ಸ್ ಮತ್ತೆ ಬೇರೆ ಬೇರೆ ಕಸ್ಟಮ್ಸ್ಗೆ ಅವಾಯ್ಡ್ ಮಾಡ್ಕೊಂಡು ಬರ್ತಾ ಇರ್ತಕ್ಕಂಥ ಕೇಸಸ್ಗಳು ಬಹಳ ದೊಡ್ಡ ಒಂದು ಇದು ಸರ್ ಅದು ವಿಂಗ್ ಇಲಾಖೆ ಅದು.
ಹ್ಮ್ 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 ಹ್ಮ್. ಸೊ ಈ ಚಿನ್ನದ ಚಕ್ರ ಹೊಯ್ಯೋದ್ರಿಂದ ರನ್ಯಾ ರಾವ್ ತಪ್ಪಿಸ್ಕೊಂಡ್ ಬರಕ್ ಸಾಧ್ಯವೇ ಇಲ್ಲ.
ನನ್ನ ಲೆಕ್ಕದಲ್ಲಿ ಕಷ್ಟ ಅಂತ ಅನಿಸುತ್ತೆ ಸರ್.
ಪೊಲೀಸ್ ಅಧಿಕಾರಿ ಮಗಳಂದ್ರೂ ಕೂಡ ಇಲ್ಲಿ ಪಾರಾಗಕ್ಕಾಗಲ್ಲ.
ಇಲ್ಲ ಇಲ್ಲ ಇಲ್ಲ, ಅವೆಲ್ಲ ಏನ್ ಲೆಕ್ಕಕ್ಕೆ ಬರಲ್ಲ ಸರ್.
ಹ್ಮ್ ಹ್ಮ್ ಹ್ಮ್. ರಾಜಕಾರಣಿಗಳು ಕಾಪಾಡಕ್ಕಾಗಲ್ಲ.
ಏ ಇಲ್ಲ ಇಲ್ಲ, ರಾಜಕಾರಣಿಗಳಿಗೆ ಸದ್ಯ ಈಗ ಕಾವನ್ ಬೇಕಂತಾರ ಓಡಾಡ್ತಾ ಇರ್ತಾರೆ ಇವಾಗ.
ಎಸ್. ಅದ್ರ ಹಿಂದೆ ಇರೋರೆಲ್ಲ ಮುಖ ಆಚೆ ಬರುತ್ತಾ ಸರ್?
ಏನು
ಅದ್ರ ಹಿಂದೆ ಇರೋ ಮುಖಗಳು ಆಚೆ ಬರ್ತಾವ ಅಂತ.
ಅಲ್ಲ, ಈಗ ಏನ್ ಮಾಡಿದ್ದಾರೆ ಅನ್ನೋದ್ರ ಮೇಲೆ ಅಷ್ಟೇನೆ ನಾವು ತಿಳ್ಕೊಕ್ ಸಾಧ್ಯ.
ಅಲ್ಲ ಅಲ್ಲ ಅಲ್ಲ, ಓವರ್ ಆಲ್ ಇನ್ವೆಸ್ಟಿಗೇಷನ್ ಎಲ್ಲಿ?
ಅವ್ರ ಎಷ್ಟು ಮಟ್ಟಿಗೆ ಒಡನಾಟ ಹೆಂಗಿದೆ,
ಹೌದೌದು,
ಒಡನಾಟ ಏನಿದೆ ಅಂತ ಅನ್ನೋದು ಎಸ್ಟಾಬ್ಲಿಷ್ ಮಾಡ್ತಾರೆ ಸರ್ ಅವ್ರು DRI.
Establish ಮಾಡ್ತಾರೆ. ಓಕೆ.
ಹೌದೌದು, ಸುಮ್ನೆ ಅನಾವಶ್ಯಕವಾಗಿ ಏನೋ ಮಾತಾಡೋದು, ಕಾಂಟ್ಯಾಕ್ಟ್ ಇರುವಂತದ್ದು ಬೇರೆ ಇನ್ನೇನೋ ಅಂತ ಮಾತಾಡೋದಕ್ಕೆ ಇರುವಂತ ಅವ್ರನ್ನೆಲ್ಲಾನು ಕರ್ದೆಲ್ಲ ಆ ತರ ಎಲ್ಲ ನಡೆಯಲ್ಲ.
ಹ್ಮ್ ಹ್ಮ್.
ಬಟ್ ಗೊತ್ತಾಗ್ಬಿಡ್ತದೆ ಯಾರ್ಯಾರ ಜೊತೆ
ಅಲ್ಲ ಅಲ್ಲ, ಆ ಚಿನ್ನ ತಲುಪ್ತಿದ್ ಯಾರಿಗೆ, ಅದು ಯಾರಿಗ್ ಹೋಗ್ತಿತ್ತು ಅನ್ನೋದು ಅಂತೂ ಬಂದೇ ಬರುತ್ತೆ.
100ಕ್ಕೆ 100 ಗೊತ್ತಾಗುತ್ತೆ ಬಿಡಿ. ಅವ್ನ್ ತಗೋತಿದ್ದವ್ರು ಯಾರು, ಇವಳು ಯಾರು ಕೊಡ್ತಿದ್ಲು, ಅವ್ರ ಕಾಂಟ್ಯಾಕ್ಟ್ ನಂಬರ್ಗಳೇನು, ಇವಳು ಯಾಕೆ ಡಿಸ್ಪೋಸ್ ಮಾಡ್ತಿದ್ಲು, ಎಲ್ಲಿ ಹೋಗ್ತಿದ್ಲು, ಅವೆಲ್ಲ ಇಷ್ಟೊತ್ತಾಗ್ಲೇ ಗೊತ್ತಾಗ್ಬಿಟ್ಟಿರುತ್ತೆ.
ಎಸ್. ಹ್ಮ್ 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 ಹ್ಮ್. ಗೊತ್ತಾಗಿರುತ್ತೆ. Yes yes yes. Thank you sir, ಮಾತನಾಡಿದ ಧನ್ಯವಾದ. ನಮಸ್ಕಾರ ನಮಸ್ಕಾರ.
Thank you.